Madhyamaranga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ. ಕಿರುತೆರೆಯಲ್ಲಿ ಅತ್ಯಂತ ಅದ್ಭುತವಾಗಿ ವಿಲನ್ ಪಾತ್ರಗಳನ್ನು ಮಾಡ್ಕೊಂಡು ಬಂದಿರುವಂತಹ ಸ್ವಾತಿ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಹಾಗೆ ನಿಜ ಜೀವನದಲ್ಲಿ ಸ್ವಾತಿ ಅವರು ಯಾವ ರೀತಿ ಇದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಹಾಯ್.
ಓಕೆ,
ಎಲ್ಲರೂ ಮಿಸ್ ಮಾಡದೆ Madhyamaranga YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಂತರ ಆರ್ಟಿಸ್ಟ್ಗಳು ರಿಯಲ್ ಲೈಫ್ ಬಗ್ಗೆ ಕೂಡ ತಿಳ್ಕೊಬೋದು. Thank you.
ಹೇಗಿದ್ದೀರಾ ಸ್ವಾತಿ ಅವರು?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಓಕೆ, ನಾನು ಚೆನ್ನಾಗಿದ್ದೀನಿ. ಓಕೆ, ಸ್ವಾತಿ ಅವರು ರಿಯಲ್ ಲೈಫ್ನಲ್ಲಿ ಹೇಗಿದ್ದಾರೆ ಅಂತ, ಯಾಕಂದರೆ ಈ ಕಿರುತೆರೆಯಲ್ಲಿ ಇದು ನಾವು ನೋಡಿದಾಗ ಧಾರಾವಾಹಿಗಳಲ್ಲಿ ವಿಲನ್ ಆಗಿ ಜಾಸ್ತಿ ಕಾಣಿಸ್ಕೊಂಡಿದ್ದೀರಾ.
ಹೌದು,
ಸೊ ನಿಜ ಜೀವನದಲ್ಲಿ ಯಾವ ರೀತಿ ಅಂತ?
ನಿಜ ಜೀವನದಲ್ಲಿ ಹೇಳಬೇಕಂದ್ರೆ ನಾನು ತುಂಬಾ ಸಾಫ್ಟು.
ಓಕೆ
ಅಲ್ಲಿ ಸ್ಕ್ರೀನಲ್ಲಿ ಎಷ್ಟು ನೆಗೆಟಿವ್ ನೋಡ್ತೀರೋ ರಿಯಲಾಗಿ ತುಂಬ ಸಾಫ್ಟು.
ಓಕೆ
ನಾನಾಯಿತು, ನನ್ನ ಕೆಲಸ ಆಯಿತು ಅಂತ ಇರ್ತೀನಿ.
ಹ್ಞೂ ಹ್ಞೂ
ಸೊ ಆ ಥರ ತುಂಬ ಸಾಫ್ಟ್.
ಓಕೆ, ನೆಗೆಟಿವ್ ಪಾತ್ರಗಳನ್ನು ಮಾಡಬೇಕು ಅನ್ನೋ ಆಸೆ ಏನಾದರೂ ಇತ್ತಾ ನಿಮಗೆ?
ನೆಗೆಟಿವ್ ಪಾತ್ರ ಅಂದರೆ ನಾನು ಈ ಫೀಲ್ಡಿಗೆ ಬಂದಾಗ ಲೈಕ್ ಈ ಥರದ್ದೇ ಪಾತ್ರ ಅಂತ ನಾನು ಪ್ರಿಪೇರ್ ಆಗಿರಲಿಲ್ಲ.
ಹಾಂ,
ಸೊ ಫಸ್ಟ್ ಸೀರಿಯಲ್ಲೇ ನನಗೆ ನೆಗೆಟಿವ್ ಸಿಕ್ತು.
ಓಕೆ,
ಸೊ ಏನೋ ಒಂಥರ ಚಾಲೆಂಜಿಂಗ್, ನಮ್ಮ ರಿಯಲ್ ಲೈಫ್ಗೂ ಅದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ, ತುಂಬ ಚಾಲೆಂಜಿಂಗ್ ಅಂದ್ಬಿಟ್ಟು ಸೊ ಅದೇ ನಂಗೆ ಕಂಟಿನ್ಯೂ ಆಯಿತು.
ಹೌದು. ಓಕೆ, ಹ್ಞೂ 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 ಹೇಗೆ ಅನಿಸುತ್ತೆ ಈಗ ನೀವು ರಿಯಲ್ ಲೈಫಲ್ಲಿ ತುಂಬ ಸಾಫ್ಟಾಗಿರ್ತೀರಾ, ಒಂಥರ ಬೇರೆ ಥರನೇ ಇರುತ್ತೆ. ಸೀರಿಯಲಲ್ಲಿ ನೋಡಿದಾಗ ಆ ಥರ ಬೋಲ್ಡಾಗಿ ಕಾಣಿಸ್ಕೊಳ್ಬೇಕಾಗತ್ತೆ, ಅದು ಹೇಗೆ ಅನಿಸುತ್ತೆ ಡಿಫ್ರೆನ್ಸು?
ತುಂಬ ಚೆನ್ನಾಗಿರುತ್ತೆ ಒಂಥರ. ಲೈಕ್ ನಾವೇನಲ್ವೋ ಅದನ್ನು ನಾವು ಮಾಡೋದಿದೆಯಲ್ಲ ಆನ್ ಸ್ಕ್ರೀನು, ಅದಕ್ಕೆ ತುಂಬ ಕೋ ಆರ್ಟಿಸ್ಟ್ ಸಪೋರ್ಟು ಬೇಕು.
ಹೌದು. ಓಕೆ.
ಒಂಥರ ಚಾಲೆಂಜಿಂಗ್ ಆಗಿದೆ, ತುಂಬ ಇಷ್ಟಪಟ್ಟು ಮಾಡ್ತಿದ್ದೀನಿ ಕೆಲಸ.
ಹ್ಞೂ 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 ಓಕೆ, ಸ್ವಾತಿ ಅವ್ರು ಹೇಗೆ ಇಂಡಸ್ಟ್ರಿಗೆ ಬಂದರು?
ನಾನು ಆ್ಯಕ್ಚುಲಿ ಇಂಡಸ್ಟ್ರಿಗೆ ಬಂದಿದ್ದು ಅಂದರೆ ನನಗೇನು ಲೈಕ್ ಐಡಿಯಾ ಇರಲಿಲ್ಲ ಈ ಫೀಲ್ಡೇ ನಾನು ಚೂಸ್ ಮಾಡ್ತೀನಿ ಪ್ರೊಫೆಷನ್ ಆಗಿ ಅಂತ.
ಹ್ಞೂ ಹ್ಞೂ ಓಕೆ.
ನಾನು MBA ಆದಮೇಲೆ ಜಾಬ್ ಮಾಡ್ತಿದ್ದೆ BPO ಕಂಪ್ನಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಹಿಂಗೆ ಲೈಕ್ ಒಂದು ಆ್ಯಂಕರಿಂಗ್ದು ಇದು ನೋಡಿದೆ, ಕ್ಯಾಪ್ಷನ್ ಕೇಬಲ್ ಚಾನಲಲ್ಲಿ.
ಹ್ಞೂ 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 ಹ್ಞೂ
ಸರಿ, ನಂದು ಮಾರ್ನಿಂಗ್ 5 to 2 shift ಇರ್ತಿತ್ತು ಕೆಲಸ.
ಓಕೆ. ಹ್ಞೂ ಹ್ಞೂ
ಸರಿ, 2 ಆದಮೇಲೆ ಫ್ರೀ ಇದ್ದೀನಲ್ಲ, ಯಾಕೆ ಟ್ರೈ ಮಾಡಬಾರ್ದು ಆ್ಯಂಕರಿಂಗ್ ಅಂದ್ಬಿಟ್ಟು ಸುಮ್ಮನೆ ಒಂದು ಟ್ರೈ ಮಾಡಿದೆ.
ಹ್ಞೂ ಓಕೆ.
ಸೊ ಅಲ್ಲಿ ಸಿಕ್ತು ಲೈಕ್ ಕಾಲ್ಸ್, ಅದೇ ಫೇವ್ರೆಟ್ ಸಾಂಗ್ಸ್ ಎಲ್ಲ ಇದು ಮಾಡೋದು ಡೆಡಿಕೇಟ್ ಒಂಥರ ಚೆನ್ನಾಗಿತ್ತು.
ಹ್ಞೂ, ಕಾಲ್ಸ್ ಮಾಡೋದು. ಓಕೆ. ಹ್ಞೂ
ಅಲ್ಲಿಂದ ಹಂಗೆ ಪರಿಚಯ ಆಗಿ ಫಸ್ಟ್ ಸೀರಿಯಲ್ ಆ್ಯಕ್ಚುಲಿ ಮನೆಯೊಂದು ಮೂರು ಬಾಗಿಲು, ಅದರಲ್ಲಿ ಒಂದು ಗೆಸ್ಟ್ ರೋಲ್ ಥರ ಮಾಡಿದೆ.
ಹ್ಞೂ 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 ಓಕೆ, ತುಂಬ ಚೆನ್ನಾಗಿ ಓಡ್ತಾ ಸೀರಿಯಲ್ಲು.
ತುಂಬ ಚೆನ್ನಾಗಿ ಮಾಡ್ತು.
ಹೌದು.
ಜಸ್ಟ್ ಒಂದು ಗೆಸ್ಟ್ ರೋಲ್ ಮಾಡಿದ್ದೆ ಅದು.
ಹಾಂ,
ಅಲ್ಲಿಂದ ಹಂಗೆ ಕ್ಯಾರಿ ಆನ್ ಆಯಿತು.
ಓಕೆ, ಸುಮಾರು ವರ್ಷಗಳ ಕಾಲ ಆ ಸೀರಿಯಲ್ ನಡೆದಿದೆ.
ಹೌದು, ಅಂದರೆ ನಾನು ಎಂಡಿಂಗಲ್ಲಿ ಹೋಗಿದ್ದು ಒಂದು ಚಿಕ್ಕ ಪಾತ್ರ, ಅದರಲ್ಲೂ ನ್ಯೂಸ್ ರೀಡರ್ ಪಾತ್ರ.
ಹ್ಞೂ ಹ್ಞೂ ಹಾಂ ಹಾಂ.
ಅಲ್ಲಿಂದ ಲೈಕ್ ಇಂಡಸ್ಟ್ರಿ welcome ಮಾಡ್ತು ನನಗೆ.
ಓಕೆ. ಹಾಂ ಹಾಂ.
ಸೊ ಒನ್ ಬೈ ಒನ್ ಅಲ್ಲಿಂದ ಅಮೃತವರ್ಷಿಣಿ, ಕ್ಲಾಸ್ಮೇಟ್ಸ್ ಎಲ್ಲ ಮಾಡಿಕೊಂಡು ಇವತ್ತು ಈ ಪೊಸಿಷನ್.
ಹ್ಞೂ ಹ್ಞೂ ಹಾಂ ಹಾಂ. ಓಕೆ, ಫಸ್ಟು ನೀವು ಸೀರಿಯಲಲ್ಲಿ ಕ್ಯಾಮರಾ ಫೇಸ್ ಮಾಡಿದಾಗ ಹೇಗಿತ್ತು?
ಅಯ್ಯೋ, ತುಂಬ ಕಾನ್ಷಿಯಸ್ ಆದೆ.
ಓಕೆ.
ಹೇಳಿದ್ನಲ್ಲ ನ್ಯೂಸ್ ರೀಡರ್ ರೋಲು, ಫಸ್ಟೇ ನನಗೆ ಒಂದು 2 ಪೇಜಸ್ ಕೊಟ್ಬಿಟ್ರು.
ಹ್ಞೂ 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 ಹ್ಞೂ
ಅದು ನ್ಯೂಸ್ ರೀಡರ್ ಅಂದರೆ ನಿಮಗೆ ಗೊತ್ತು, ಪಾಲಿಟಿಕ್ಸ್ ಬಗ್ಗೆ ಮಾತಾಡೋದು.
ಹೌದು. ಇರೋದು. ಹಾಂ ಹಾಂ.
ಸೊ ತುಂಬಾ ಸೈಕಲ್ ಹೊಡೆದೆ.
ಹ್ಞೂ
ಸಕ್ಕರೆ ಬೈಲ್ ಶ್ರೀನಿವಾಸ್ ಅಂತ ಸರ್ ಡೈರೆಕ್ಟರು ತುಂಬ ಸಪೋರ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಅಂದರೆ ಹೊಸ್ದಾಗಿ ಬಂದಿದ್ದೀರಾ, ಇದು ಖಂಡಿತ ಫೇಸ್ ಮಾಡಲೇಬೇಕು, ಈ ಥರ ಮಾಡ್ತೀರಾ ಮಾಡಿ, ನಿಮಗೆ ಮೆಮೊರಿ ಪವರ್ ಇದೆ ಅಂತ ಒಂದು ಧೈರ್ಯ ತುಂಬಿಸಿ ಮಾಡಿದೆ.
ಹ್ಞೂ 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 ಹ್ಞೂ. ಓಕೆ.
ಚೆನ್ನಾಗಿತ್ತು.
ಹ್ಞೂ ಹ್ಞೂ. ಬೇರೆ ಲ್ಯಾಂಗ್ವೇಜಲ್ಲಿ ಕೂಡ ಮಾಡಿದ್ದೀರಾ?
ಹೌದು
ಓಕೆ, ಅದು ಯಾವ ರೀತಿ ಆಫರ್ಗಳೆಲ್ಲ ಬಂತು? ಕನ್ನಡದಲ್ಲಿ ಫಸ್ಟ್ ಮಾಡಿರೋದು ನೀವು, ಬೇರೆದಕ್ಕೆಲ್ಲ ಯಾವ ರೀತಿ?
ಹೌದು. ಅಂದರೆ ನಾನು ಅಮೃತವರ್ಷಿಣಿ ಮಾಡೋಕ್ಕೆ ಮುಂಚೆ ಕ್ಲಾಸ್ಮೇಟ್ಸ್ ಮಾಡಿದ್ದೆ ಕನ್ನಡ ಅಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ನಾನು ಫೋಟೋಸ್ ಎಲ್ಲ ನೋಡಿ ತೆಲುಗಲ್ಲಿ ಬಾಲಾಜಿ ಟೆಲಿಫಿಲಮ್ಸ್ ಅಂತ ಪ್ರೊಡಕ್ಷನ್ ಅವ್ರದ್ದು ಸೀರಿಯಲಲ್ಲಿ ಮೇಯ್ನ್ ರೋಲ್ಗೆ ಸೆಲೆಕ್ಟ್ ಮಾಡಿಕೊಂಡ್ರು, ಫೋಟೋಸ್ ನೋಡಿ ಕ್ಯಾರೆಕ್ಟ್ರಿಗೆ ಸೂಟ್ ಆಗ್ತೀನಿ ಅಂತ.
ಹ್ಞೂ ಹ್ಞೂ. ಓಕೆ.
ಆ್ಯಕ್ಚುಲಿ ಅವಾಗಿನ್ನ ನನಗೂ ಆ್ಯಕ್ಟಿಂಗ್ ಹೊಸ್ದು.
ಹ್ಞೂ ಹ್ಞೂ
ಸೊ ಒಂದು ಚಾಲೆಂಜಿಂಗ್ ಆಗಿತ್ತದು, ಮೇಯ್ನ್ ಲೀಡ್ ಮಾಡೋದು ಅಷ್ಟು ಈಸಿ ಅಲ್ಲ.
ಹ್ಞೂ ಹ್ಞೂ
ಸೊ ಅಲ್ಲೂ ಎಲ್ಲ ಸೀನಿಯರ್ ಆರ್ಟಿಸ್ಟ್ ಇದ್ದರು ತೆಲುಗು, ಕನ್ನವಾರಿ ಕಲಲು ಅಂತ ಜೆಮಿನಿ ಟಿವಿಗೆ.
ಹ್ಞೂ ಹ್ಞೂ.
ಸೊ ಅಲ್ಲೂ ಮಾಡಿದೆ. ಅಂದರೆ ಅದೊಂದು ಏನಂದರೆ ನನಗೆ ಒಂದು 6 ಮಂತ್ಸಲ್ಲೇ ಅದು ವೈಂಡಪ್ ಆಗೋಯಿತು.
ಓಕೆ. ಹಾಂ
ಅದು ಮೇ ಬಿ ಒಳ್ಳೇದಕ್ಕೆ ಅಂತಲೂ ಅನ್ಕೋತೀನಿ, ಇಲ್ಲ ನನಗೆ ಮೇ ಬಿ ಮುಂದಕ್ಕೆ ಒಳ್ಳೇದು ಅಂದ್ಕೊಂಡು ನಾನು ಅಂದ್ಕೊಂಡೆ, ನೆಗೆಟಿವ್ ಆಗಿ ತೊಗೊಳ್ಳಿಲ್ಲ.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ.
ಯಾಕಂದರೆ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತಲ್ಲ.
ಇದ್ದೇ ಇರುತ್ತೆ, ಹೌದು.
ಸೊ ಸರಿ ಅಂದ್ಬಿಟ್ಟು ಅಲ್ಲಿಂದ ಆಮೇಲೆ ಅಮೃತವರ್ಷಿಣಿ ಸಿಕ್ತು.
ಹ್ಞೂ ಹ್ಞೂ.
ಸೊ ಹಾಗೆ ಕ್ಯಾರಿ ಆಗ್ತಾ ಇದೆ.
ಓಕೆ, ಮುಖ್ಯವಾಗಿ ಹೇಳಿದರೆ ಅಮೃತವರ್ಷಿಣಿ ಅಂತ ತುಂಬ ಫೇಮಸ್ ಆಯಿತು, ಜೊತೆಗೆ ನಿಮ್ಗೆ ಅವಾರ್ಡ್ ಕೂಡ ಅದು ಬಂದಿದೆ.
ಹೌದು, ತುಂಬ ಹೌದು.
ಸೊ ಅದರಲ್ಲಿ ಯಾವ ರೀತಿ ನೀವು ಸೆಲೆಕ್ಟ್ ಆದ್ರಿ ಮತ್ತು ಹೇಗೆ ಇತ್ತು ಅದರಲ್ಲಿ ಅಂತ?
ಅಮೃತವರ್ಷಿಣಿ ಹೇಳಬೇಕಂದ್ರೆ ನಾನು ನಿಜವಾಗ್ಲೂ ಇವತ್ತಿಗೂ ಅದು ಗಾಡ್ಸ್ ಗಿಫ್ಟ್ ಅಂತಲೇ ಹೇಳೋದು.
ಹ್ಞೂ ಹ್ಞೂ.
ಯಾವುದೇ ಇಂಟರ್ವ್ಯೂಲ್ಲೂ ಸೀರಿಯಸ್ಲಿ ಇವತ್ತು ಒಂದು ಆಲ್ಮೋಸ್ಟ್ 11 ಇಯರ್ಸ್ ಆಯಿತು ಪ್ರಾಜೆಕ್ಟ್ ಮುಗಿದು.
ಹೌದು. ಹ್ಞೂ.
ಎಲ್ಲೇ ಹೋಗಲಿ ಫಸ್ಟ್ ನಂಗೆ ಅಮೃತವರ್ಷಿಣಿ ವರ್ಷ ಅಂತಲೇ ಕಂಡುಹಿಡಿತಾರೆ ಈಗಲೂ.
ಹೌದು ಹೌದು ಹೌದು.
ನೆನ್ನೆನೂ ಆಚೆ ಹೊರಗಡೆ ಒಂದು ಅಂಗಡಿಗೆ ಹೋಗಿದ್ದೆ, ಓ ನೀವು ವರ್ಷ ಅವರಲ್ವಾ, ಇವತ್ತಿಗೂ ಗುರ್ತಿಡಿತಾರೆ.
ಹ್ಞೂ.
ಸೊ ಅದು ತುಂಬ ಸ್ಪೆಷಲ್ ಅನಿಸುತ್ತೆ, ಆ ಥರ ಗುರ್ತಿಡ್ದು ಪ್ರತಿಯೊಬ್ಬರು ನಮ್ಮ ಸೀರಿಯಲ್ ನೋಡಿ ತುಂಬ ಸ್ಪೆಷಲ್ ಅನಿಸುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ಸೆಲೆಕ್ಟ್ ಆಗಿದ್ದು ಹೇಗೆ ಅಂದರೆ, ಲೈಕ್ ತೆಲುಗು ಸೀರಿಯಲ್ ಮುಗೀತಲ್ಲ, ಸೊ ಅವಾಗ ನನಗೆ ಹೆಂಗಿತ್ತು ಅಂದರೆ ಕೆಲಸ ಬಿಟ್ಟು ಆ ಪ್ರೊಫೆಷನ್ ಸೆಲೆಕ್ಟ್ ಮಾಡಿದ್ದೆ.
ಹ್ಞೂ ಹ್ಞೂ. ಓಕೆ.
ಸೊ ಐದರ್ ನಾನು ಮತ್ತೆ ಕೆಲಸಕ್ಕೆ ಜಾಯ್ನ್ ಆಗಬೇಕಿತ್ತು, ಇಲ್ಲ ಅಂದರೆ ಕಂಪ್ಲೀಟಾಗಿ ಸೀರಿಯಲ್ ಇಂಡಸ್ಟ್ರಿ.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ.
ಅಲ್ಲಿ ಫೇಲ್ಯೂರ್ ಆಗಿತ್ತು ತೆಲುಗು.
ಹೌದು.
ಸೊ ಏನು ಮಾಡೋದು ಅಂತ ತುಂಬ ಕನ್ಫ್ಯೂಸ್ಡ್ ಆಗಿತ್ತು.
ಹ್ಞೂ ಹ್ಞೂ.
ಆವಾಗ ನನಗೆ ಲೈಕ್ ಅನ್ನಿಸ್ತು, ಲೈಕ್ ಓಕೆ ಸೀರಿಯಲ್ ನಮ್ಮ ಹಸ್ಬೆಂಡ್ ಅವಾಗ ಇನ್ನೂ ಲವ್ ಮ್ಯಾರೇಜ್ ನಮ್ಮದು.
ಹಾಂ ಹಾಂ, ಗೊತ್ತಾಯಿತು. ಓಕೆ.
ಸೊ ಅವ್ರು ತುಂಬ ಸಪೋರ್ಟ್ ಮಾಡ್ತಿದ್ರು, ಇಲ್ಲ ನಿನ್ಗೆ ಆಗುತ್ತೆ ಟ್ರೈ ಮಾಡು, ಈ ಫೀಲ್ಡ್ ಎಲ್ರಿಗೂ ಸಪೋರ್ಟ್ ಮಾಡಲ್ಲ, ನಿಂಗೆ ಖಂಡಿತ ಆಗುತ್ತೆ, ಒಂದು ಗ್ಯಾಪ್ ತೊಗೊಂಡು 2 ಮಂತ್ಸು, ಸರಿ ಯಾವುದೂ ಆಗಿಲ್ಲ ಅಂದರೆ ಕೆಲ್ಸಕ್ಕೆ ಹೋಗಿ, ಹೆಂಗೂ ಓದಿದ್ಯಾ, ಟೆನ್ಷನ್ ಇಲ್ಲ, MBA ಇದೆ, ಯಾಕೆ ಎದುರ್ಕೊಂತೀಯ ಅಂತ ಅವ್ರು ತುಂಬ ಸಪೋರ್ಟ್ ಮಾಡಿದ್ರು ಮನೆಯಲ್ಲಿ ಎಲ್ಲರೂ.
ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ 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 ಹ್ಞೂ.
ಸೊ ಒಂದು ಲುಕ್ ಟೆಸ್ಟ್ ಅಂತ ಮಾಡಿದ್ರು ಅಮೃತವರ್ಷಿಣಿ.
ಓಕೆ.
ಸೊ ಅಲ್ಲಿ ಯಾವ ಕ್ಯಾರೆಕ್ಟರ್ ಅಂತಲೂ ಹೇಳಿಲ್ಲ, ಜಸ್ಟ್ ನೋಡಿದ್ರು ಓಕೆ ಸೆಲೆಕ್ಟೆಡ್ ಅಂತ ಹೇಳಿದ್ರು.
ಹಾಂ ಹಾಂ.
ನಂಗೆ ಕನ್ಫ್ಯೂಷನಲ್ಲಿ ಐತಿ, ಏನು ಕ್ಯಾರೆಕ್ಟ್ರು ಏನು ಕೇಳಿದ್ರು, ಲೈಕ್ ಇಲ್ಲ ಇಲ್ಲ ನೀವು ಸೆಲೆಕ್ಟ್ ಆಗಿದ್ದೀರಾ ಈ ಥರ ವರ್ಷ ಅಂತ ಅಂದರು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ನನಗೆ ಆ್ಯಕ್ಚುಲಿ ಅಮೃತವರ್ಷಿಣಿಯಲ್ಲಿ ವರ್ಷಿಣಿ ನಾನೇ ಅಂತಲೂ ಗೊತ್ತಿಲ್ಲ ಲುಕ್ ಟೆಸ್ಟಲ್ಲಿ.
ಓಕೆ ಓಕೆ. ಹಾಂ ಹಾಂ.
ಆಮೇಲೆ ಒಂದು ಫೋಟೋ ಶೂಟ್ ಅಂತ ಮಾಡಿದ್ರು, ಅಲ್ಲಿ ರವಿ ಗರ್ಣಿ ಸರು ಇಂಟ್ರೊಡ್ಯೂಸ್ ಮಾಡಿದ್ರು, ಇವರು ಅಮೃತ, ಇವರು ವರ್ಷಿಣಿ, ಮೈನ್ ಇವರಿಬ್ಬರೇ ಕ್ಯಾರೆಕ್ಟರ್ ಅಂದಾಗ ನನಗೆ ಲಿಟ್ರಲಿ ಶಾಕು, ಅಯ್ಯೋ ಅದು ನೆಗೆಟಿವ್ ರೋಲ್ ಹಿಂದಿಯಲ್ಲಿ ತುಂಬ ಪಾಪ್ಯುಲರ್ ಇತ್ತು ಆಗಲೇ.
ಹ್ಞೂ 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 ಹ್ಞೂ. ಹೌದು ಹೌದು.
ಸೊ ಅದು ನೋಡಿದ್ದೆ ಸೀರಿಯಲ್ಲು, ಈ ಕ್ಯಾರೆಕ್ಟರು ನೆಗೆಟಿವ್ ಇದೆ, ಸೊ ಸೆಲೆಕ್ಟ್ ಮಾಡಿದ್ದಾರೆ, ಹೇಗೆ ನಾನು ಮಾಡ್ತೀನೋ, ಪಾಸಿಟಿವ್ ಮಾಡಿದ್ದೊಂದು ಇದಾಯಿತು, ಈಗ ನೆಗೆಟಿವ್ ನನ್ನ ಕೈಯಲ್ಲಿ ಆಗುತ್ತಾ, ಓಕೆ ಮಾಡೋಣ,
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಹೌದು ಹೌದು.
ಹ್ಞೂ ಹ್ಞೂ
ಮಾಡ್ಬೋದು ಅಂದ್ಬಿಟ್ಟು ಚಾಲೆಂಜಾಗಿ ತೊಗೊಂಡು ಮಾಡಿದೆ.
ಓಕೆ.
ಆ ಟೀಮಲ್ಲೂ ಅಷ್ಟೆಲ್ಲ ಸೀನಿಯರ್ಸ್ ಇದ್ದರು. ನಮ್ಮ ಡೈರೆಕ್ಟ್ರು ತುಂಬ ಸಪೋರ್ಟ್ ಮಾಡಿದ್ರು.
ಹ್ಞೂ ಹ್ಞೂ ಸೀನಿಯರ್ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ಹೇಗೆ ಅನ್ನಿಸ್ತಾ ಇತ್ತು?
ಹೇಮಮ್ಮ ಎಲ್ಲ ಇದ್ದರು, ಕಿಶೋರಿ ಬಲ್ಲಾಳವರು, ಪೃಥ್ವಿರಾಜ್ ಸರು, ರಾಮು ಎಲ್ಲ ಸೀನಿಯರ್ಸೇ ಅಲ್ಲಿ.
ಓಕೆ. ಹ್ಞೂ ಹ್ಞೂ
ಅಲ್ಲೂ ಸಿಕ್ಕಾಪಟ್ಟೆ ನಮಗೊಂದು ಹೇಮಮ್ಮ ಮುಂದೆ ಆ್ಯಕ್ಟ್ ಮಾಡೋದು ಒಂದು ಭಯ ಇತ್ತಾಗ, ಅವ್ರು ತುಂಬ ಸೀನಿಯರ್ ಅಲ್ಲ.
ಹೌದೌದು, ಸೀನಿಯರ್ ಆ್ಯಕ್ಟ್ರು ಅನ್ನೋದಿರುತ್ತೆ. ಹೌದು.
ಸೊ ಎದುರ್ಕೊಂಡೇ ಮಾಡ್ತಿದ್ವಿ. ಅವರು ತುಂಬ ಹೇಳ್ಕೊಡೋರು, ತಪ್ಪಿತ್ತು ಅಂದರೆ ಹೇಳ್ಕೊಡೋರು, ಸ್ವಾತಿ ಹಿಂಗೆ ಮಾಡು, ಇದು ನೆಗೆಟಿವ್ ರೋಲು, ಈ ಥರ ಮಾಡು ಅಂತ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ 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 ನೆಗೆಟಿವ್ ರೋಲ್ ಮಾಡಬೇಕಾದ್ರೆ ಹೇಗೆ ಅನಿಸುತ್ತೆ ಅಂತ ಏನಾದರೂ ಚೇಂಜಸ್ ಅನಿಸುತ್ತಾ ನಿಮಗೆ?
ಚೇಂಜಸ್ ಅಂದರೆ ತುಂಬ ಲೈಕ್ ಏನಂತೀರ, ಲೈಕ್ ಕಲ್ತ್ಕೊಂಡು ಹೋಗಬೇಕು. ಬಟ್ ನಾನು ಅಲ್ಲಿ ಹೋಗಿ ಕಲ್ತಂಗೆ ಆಯಿತು.
ಹ್ಞೂ ಹ್ಞೂ ಓಕೆ.
ನಮ್ಮ ಡೈರೆಕ್ಟರ್ ಸರ್ ಒಳ್ಳೆ ಟೀಚರ್ ಥರ ನಮ್ಗೆ ಹೇಳ್ಕೊಟ್ರು, ಕುಮಾರ್ ಸರ್ ಅಂತ.
ಹ್ಞೂ ಹ್ಞೂ
ಆಮೇಲೆ ಎಲ್ಲರೂ ಅಷ್ಟೇ ಆ ಟೀಮಲ್ಲೂ ತುಂಬ ಸಪೋರ್ಟ್ ಮಾಡಿದ್ರು.
ಹ್ಞೂ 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 ಓಕೆ.
ಹೋಗ್ತಾ ಹೋಗ್ತಾ ಹಾಗೆ ಕಲ್ತ್ವಿ.
ಮತ್ತು ಫ್ರೆಂಡ್ಸ್ದೆಲ್ಲ ಸಪೋರ್ಟ್ ಹೇಗಿತ್ತು ನಿಮಗೆ?
ಫ್ರೆಂಡ್ಸು ತುಂಬ ಸಪೋರ್ಟ್ ಮಾಡ್ತಿದ್ರು. ಆ್ಯಕ್ಚುಲಿ ನಾನು ವರ್ಕ್ ಮಾಡ್ತಿದ್ನಲ್ಲ BPO ಅಲ್ಲಿ ನನಗೆ ಲೈಕ್ ಆ್ಯಂಕರಿಂಗ್ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಅದು ನಂಗೆ ಹೊಸದೆ, ನನಗೆ ಯಾವ ಥರ ಟ್ರೈನಿಂಗ್ ಇಲ್ಲ, ಯಾರೂ ಸಪೋರ್ಟ್ ಮಾಡಿರಲಿಲ್ಲ.
ಹ್ಞೂ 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 ಹೌದು.
ಸೊ ಅದು ಸೇರಿಕೊಂಡಾಗ ನಮ್ಗೆ ಅಲ್ಲೇ ಒಂದು ಟ್ರೈನಿಂಗ್ ರೂಮ್ ಅಂತಿರುತ್ತೆ. ನಮ್ಮ ಫ್ರೆಂಡ್ಸ್ ಎಲ್ಲ ಒಂದು ಹಾಫ್ ಆನ್ ಅವರ್ ಲೀಜರ್ ಸಿಕ್ಕಿದ್ರೆ ಕೂರ್ಸ್ಕೊಳ್ಳೋರು.
ಹ್ಞೂ ಹ್ಞೂ
ಇವಾಗ ನಾನೇ ಕಾಲರ್ಸು ಮಾತಾಡು ಅಂದ್ಬಿಟ್ಟು ಸುಮ್ಮನೆ ತರಲೆ ಥರ ಮಾತಾಡೋದು, ಸೀರಿಯಸ್ ಈ ಥರ ಎಲ್ಲ ಕಾಲರ್ಸ್ ಮಾಡಿದ್ರೆ ಹೆಂಗೆ ಹ್ಯಾಂಡಲ್ ಮಾಡ್ತೀಯ ಅಂತ ಎಲ್ಲ ಇದಾಗಿ ಮಾಡಿದರು.
ಹ್ಞೂ ಹಾಂ ಹಾಂ ಸುಮ್ಮನೆ. ಓಕೆ. ಹಾಂ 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 ಹಾಂ
ಸೊ ಹಂಗೆ ಸಪೋರ್ಟ್ ಮಾಡ್ತಾ ಫ್ರೆಂಡ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಓಕೆ. ನಿಮ್ಮ ಫ್ಯಾಮಿಲಿಗೆಲ್ಲ ಸಪೋರ್ಟ್ ಮಾಡಿದ್ರಾ ಇದಕ್ಕೆಲ್ಲ ಅಂತ?
ಫ್ಯಾಮಿಲಿ ಖಂಡಿತ ಅವ್ರ ಸಪೋರ್ಟ್ ಇಲ್ಲ ಅಂದರೆ ಈ ಫೀಲ್ಡಿಗೆ ನಾವು ಬರೋಕ್ಕೆ ಆಗಲ್ಲ.
ಹ್ಞೂ ಹ್ಞೂ
ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ಯಾವತ್ತೂ ಲೈಕ್ ಈ ಫೀಲ್ಡೇ ಬೇಡ ಅಂತ ಅವ್ರಿಗೇನಂದರೆ ಒಂದು ಕನ್ಫ್ಯೂಷನ್ ಇತ್ತು.
ಹ್ಞೂ ಹೌದು.
ನಾನೇ ದೊಡ್ಡ ಮಗಳು, ಸೊ ನೀನು ಈ ಫೀಲ್ಡ್ ಸೆಲೆಕ್ಟ್ ಮಾಡ್ತಿದ್ಯಾ, ನಿನ್ನ ತಂಗಿನೂ ಇದ್ದಾಳೆ, ಯೋಚನೆ ಮಾಡು, ಇದು ನಿನಗೆ ಎಷ್ಟು ಎಲ್ರಿಗೂ ಇದು ಸಪೋರ್ಟ್ ಮಾಡಲ್ಲ, ಆ ಥರ ಹೇಳೋರು ಬಿಟ್ಟರೆ ಇವತ್ತು ಮಾಡಬೇಡ.
ಹ್ಞೂ ಹೌದು. ಯಾಕಂದರೆ ಇಂಡಸ್ಟ್ರಿಯಲ್ಲಿ ಎಲ್ಲರೂ ಕೂಡ ಇರೋಕ್ಕಾಗಲ್ಲ.
ಹೌದು,
ಹೌದು, ಯಾಕಂದ್ರೆ ಒಂದು ಎರಡು ಸೀರಿಯಲ್ ಬಂದುಬಿಟ್ಟು ಆಮೇಲೆ ಸ್ಟಾಪ್ ಆಗುತ್ತೆ, ಆ ಥರ ಕೆಲವು ಆಗುತ್ತೆ.
ಹೌದು. ಆಮೇಲೆ ನಮ್ದು ಯಾವುದು ಬ್ಯಾಕ್ಗ್ರೌಂಡ್ ಇಲ್ಲ.
ಹೌದು, ಬ್ಯಾಕ್ಗ್ರೌಂಡ್ ಕೂಡ ಇರಲ್ಲ.
ಇವಾಗ ನಾನೇ ಡೈರೆಕ್ಟ್ ಫಸ್ಟ್ ಆರ್ಟಿಸ್ಟ್ ಆಗಿದ್ದು ನಮ್ಮ ಫ್ಯಾಮಿಲಿಯಲ್ಲಿ. ಸೊ ಹಾಗಾಗಿ ನಮ್ಮ ಮಮ್ಮಿಗೆ ಹೆದರಿಕೆ ಇತ್ತು, ಬಿಟ್ಟರೆ ಸಪೋರ್ಟ್ ಎಲ್ಲ ಇತ್ತು.
ಹಾಂ ಹಾಂ ಹ್ಞೂ ಹ್ಞೂ ನಿಮ್ಮ ಹಸ್ಬೆಂಡ್ ಹೆಂಗೆ ಸಪೋರ್ಟ್ ಮಾಡಿದ್ರು?
ಹಸ್ಬೆಂಡ್ ಅಂತೂ ತುಂಬ ಸಪೋರ್ಟಿವ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ 100% ಅವ್ರದ್ದೇ ಸಪೋರ್ಟು. ನೀನು ಮಾಡ್ತೀಯಾ ಮಾಡು.
ಓಕೆ.
ಇವತ್ತು ಬೇರೆ ಲ್ಯಾಂಗ್ವೇಜಲ್ಲಿ ಮಾಡಿದಾಗಲೂ ನಾವು ಈ ಸ್ಟೇಟ್ ಬಿಟ್ಟು ಬೇರೆ ಸ್ಟೇಟ್ಗೆ ಹೋಗಬೇಕು, ಐದರ್ ಹೈದ್ರಾಬಾದ್, ಚೆನ್ನೈ.
ಹೌದು, ಹೋಗಬೇಕಾಗತ್ತೆ.
ಅವರು ನೀನು ಮಾಡ್ತೀಯಾ, ತುಂಬ ನಿನಗೆ ಸಪೋರ್ಟ್ ಮಾಡಿದೆ, ಎಲ್ಲರಿಗೂ ಈ ಥರ ಆಪರ್ಚುನಿಟಿ ಸಿಗಲ್ಲ, ಮಾಡು, ಟೈಮ್ ಸಿಕ್ಕಿದಾಗ ಮಾಡು ಅಂತ ತುಂಬ ಸಪೋರ್ಟಿವ್ ಆಗಿದ್ದಾರೆ.
ಹ್ಞೂ ಹ್ಞೂ ಸಿಗಲ್ಲ. ಹೌದು. ಹ್ಞೂ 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 ಓಕೆ. ಇವಾಗ ನೀವು ಅಮೃತಧಾರೆಯಲ್ಲಿ ಮಾಡ್ತಾ ಇದ್ದೀರಾ, ಆ ಸೀರಿಯಲ್ ಹೇಗೆ ನಡೀತಾ ಇದೆ, ನಿಮ್ಮದು ರೋಲ್ ಯಾವ ರೀತಿ ಇದೆ ಅಂತ?
ಹೌದು. ಅಮೃತಧಾರೆ ಬಗ್ಗೆ ಹೇಳಬೇಕಂದ್ರೆ ಅದು ಒಂಥರ ಸ್ಪೆಷಲ್ ಸೀರಿಯಲ್. ಅದು ಕೂಡ ಹಿಂದಿಯಲ್ಲಿ ತುಂಬಾ ಪಾಪ್ಯುಲರ್ ಆಗಿತ್ತು.
ಹೌದು.
ಸೊ ಇಲ್ಲೂ ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟು, ರಾಜೇಶ್ ಸರ್ ಆಗಿರ್ಬೋದು, ಛಾಯಾ ಸಿಂಗ್ ಅವರು, ವನಿತಾ ವಾಸು ಮೇಡಮ್, ಚಿತ್ರಾ ಶೆಣೈ ಅವರು, ಆಮೇಲೆ ಸಿಹಿ ಕಹಿ ಚಂದ್ರು ಸರ್, ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟೇ.
ಹ್ಞೂ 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 ಹೌದು.
ಸೊ ಒಂಥರ ನನಗೂ ಚಾಲೆಂಜಿಂಗ್. ನಮ್ಮ ಹಸ್ಬೆಂಡ್ ರೋಲ್ ಮಾಡ್ತಾರಲ್ಲ ಆನಂದ್ ಸರ್, ಎಲ್ಲರೂ ಹೈಲಿ ಟ್ಯಾಲೆಂಟೆಡು.
ಹ್ಞೂ ಹ್ಞೂ ಗೊತ್ತು. ಹ್ಞೂ ಹ್ಞೂ
ನನಗೂ ತುಂಬ ಖುಷಿ ಆಯಿತು ಆ ಟೀಮ್ ಜೊತೆ ವರ್ಕ್ ಮಾಡೋಕ್ಕೆ.
ಓಕೆ.
ಪ್ರೊಡ್ಯೂಸರ್ ಮಹೇಶ್ ಸರು ಅಷ್ಟೇ ದೊಡ್ಡ ದೊಡ್ಡ ಮೂವೀಸ್ ಮಾಡಿದ್ದಾರೆ.
ಹ್ಞೂ
ಸೊ ಓವರಾಲ್ ಒಂಥರ ಚಾಲೆಂಜಿಂಗ್ ಆಗಿದೆ. ಆ ಕ್ಯಾರೆಕ್ಟ್ರೇ ಟಿಪಿಕಲಿ ಡಿಫ್ರೆಂಟು. ಇಷ್ಟು ದಿನ ಒಂದು ನೆಗೆಟಿವ್ ರೋಲಲ್ಲಿ ಏನು ನೋಡಿದ್ರು, ಇದೊಂಥರ ಪಾಸಿಟಿವ್ ಆಗಿ ಒಂದು ಹೌಸ್ ವೈಫ್, ಒಂದು ಪೊಸೆಸಿವ್ ಹೌಸ್ ವೈಫ್, ಹಸ್ಬೆಂಡ್ ಜೊತೆ ಹೇಗೆ ಪೊಸೆಸಿವ್ ಆಗಿರ್ತಾರೆ ಆ ಥರ ಪೋರ್ಟ್ರೇ ಆಗಿದೆ, ಚೆನ್ನಾಗಿದೆ.
ಓಕೆ. ಒಂದಿರುತ್ತೆ. ಹೌದು. ಹ್ಞೂ ಹ್ಞೂ ಒಂದು ಫ್ಯಾಮಿಲಿಯಲ್ಲಿರುವಂಥದ್ದು. ಹೌದು ಹೌದು. ಓಕೆ. ಹಾಂ. ಇಲ್ಲಿ ಕನ್ನಡ ಸೀರಿಯಲ್ ಸೆಟ್ಗಳು ಮತ್ತು ನೀವು ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಮಾಡಿದಾಗ ಹೇಗೆ ಚೇಂಜಸ್ ಹೇಗಿರುತ್ತೆ ಸೀರಿಯಲ್ ಸೆಟ್ಗಳಲ್ಲಿ?
ಹ್ಞೂ ಹ್ಞೂ ಸೀರಿಯಲ್ ಅಂದರೆ ಲೈಕ್ ಎಲ್ಲರೂ ಆರ್ಟಿಸ್ಟ್ಗಳು ಒಂದು ಫ್ಯಾಮಿಲಿ ಥರ ಸೆಟ್ ಆಗಿಬಿಟ್ರೆ ನಮ್ಗೊಂಥರ ಫ್ರೆಂಡ್ಲಿ ಆಗಿರುತ್ತೆ, ನಮಗೂ ಬೇರೆ ಕಡೆಯಿಂದ ಬಂದಿದ್ದೀವಿ ಅನ್ನೋ ಫೀಲ್ ಇಲ್ಲ.
ಹ್ಞೂ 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 ಫೀಲ್ ಬರಲ್ಲ, ಹೌದು.
ಸೊ ಇದುವರೆಗೂ ನನಗೆಲ್ಲ ಒಳ್ಳೆ ಟೀಮ್ಸೇ ಸಿಕ್ಕಿದೆ, ಆ ಥರ ಏನೂ ಭೇದ ಭಾವ ತೋರಿಸಿಲ್ಲ.
ಹ್ಞೂ ಹ್ಞೂ
ಸೊ ಚೆನ್ನಾಗಿ ಸೆಟ್ ಆಗಿದೆ.
ಓಕೆ.
ಅಲ್ಲೂ ತುಂಬ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ನಾವು ಬೇರೆ ಊರಿಂದ ಬಂದ್ರೂ ನಮ್ಮ ಕನ್ನಡ ಅವ್ರಿಗೆ ಆ್ಯಕ್ಚುಲಿ ಬೇರೆ ಕಡೆ ಎಲ್ಲ ತುಂಬ ಡಿಮ್ಯಾಂಡ್ ಇದೆ.
ಹ್ಞೂ ಓಕೆ. ಹಾಂ ಹಾಂ.
ಒಂದು ನಮ್ಮ ಟ್ಯಾಲೆಂಟಿಗೆ ರೆಸ್ಪೆಕ್ಟ್ ಕೊಡ್ತಾರೆ, ಖುಷಿ ಆಗುತ್ತೆ.
ಓಕೆ. ಯಾವುದಾದ್ರೂ ಇಂಡಸ್ಟ್ರಿ ಅಂದರೆ ಅಪ್ ಆ್ಯಂಡ್ ಡೌನ್ಸ್ ಎಲ್ಲ ಇದ್ದೇ ಇರುತ್ತೆ.
ಹೌದು.
ಸೊ ನಿಮಗೆ ಆ ರೀತಿ ಏನಾದರೂ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಹೇಗೆ?
ಅಪ್ಸ್ ಆ್ಯಂಡ್ ಡೌನ್ಸ್ ಅಂದರೆ ನಾನು ಈ ಫೀಲ್ಡಿಗೆ ಬಂದು ಆಲ್ಮೋಸ್ಟ್ ಒಂದು 13 ಇಯರ್ಸ್ ಆಯಿತು.
ಹ್ಞೂ ಹ್ಞೂ
ಲಕ್ಕಿಲಿ ಇವತ್ತವರೆಗೂ ಲೈಕ್ ಆ ಥರ ಏನೂ ಡೌನ್ಸ್ ಅಂತ ಇಲ್ಲ. ಒಂದೊಂದು ಸಲ ಅಂದರೆ ನಮಗೆ ತುಂಬ ಕಾಂಪಿಟೇಟಿವ್ ಫೀಲ್ಡ್ ಇದು.
ಹೌದು.
ನಾವು ಏನಾದರೂ ಒಂದು ಕ್ರಿಯೇಟಿವ್ ಆಗಿ ಇರಲೇಬೇಕು, ಅಪ್ಡೇಟ್ ಆಗ್ತಾ ಇರಬೇಕು.
ಹ್ಞೂ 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 ಆಗಲ್ಲ.
ಒಂದೇ ಥರ ಇರ್ತೀವಿ ಅಂದರೆ ಲೈಕ್ ಈಗಿರೋರು ಅಕ್ಸೆಪ್ಟ್ ಮಾಡಲ್ಲ.
ಹಾಂ ಹಾಂ.
ಸೊ ಹಾಗಾಗಿ ನಾವು ಸ್ವಲ್ಪ ಏನಾದರೂ ಅಪ್ಡೇಟ್ ಆಗ್ತಾ ಹೋದರೆ ನಮಗೆ ಒಂದು ಏನಂತೀರ ಲೈಕ್ ಸಕ್ಸಸ್ ಯಾವಾಗಲೂ ನೋಡ್ಬೋದು.
ಹ್ಞೂ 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 ಹ್ಞೂ
ಆಮೇಲೆ ಈ ಫೀಲ್ಡಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಅಂದ್ರಲ್ಲ, ನಾವು ಕೆಳಗಡೆ ಇಳಿದಾಗೂ ನಾವು ಡಿಪ್ರೆಷನ್ಗೆ ಹೋಗ್ಬಾರ್ದು.
ಹ್ಞೂ ಹೌದು.
ಓಕೆ, ನಮಗಿದೆ ಆಪರ್ಚುನಿಟಿ, ಟ್ಯಾಲೆಂಟ್ ಇದೆ, ಸೊ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹಾಂ. ಈಗ ಒಂದು ಸೀರಿಯಲ್ ನಾವು ಮುಗಿತಾ ಬರುತ್ತೆ, ಇನ್ನೊಂದಕ್ಕೆ ಅವಕಾಶಕ್ಕೆ ವೆಯ್ಟ್ ಮಾಡಬೇಕಾಗತ್ತಾ ಅಥವಾ ಅದಕ್ಕಿಂತ ಮುಂಚೆ ಯಾವ್ದಾದ್ರು ಅವಕಾಶಗಳು ಸಿಗುತ್ತಾ ಹೇಗೆ?
ಹೌದು. ಈ ಫೀಲ್ಡಲ್ಲಿ ಹೇಳಬೇಕಂದ್ರೆ ಲಕ್ ತುಂಬ ಇಂಪಾರ್ಟೆಂಟು.
ಹಾಂ ಹಾಂ. ಓಕೆ.
ಸೊ ಟಕ್ ಅಂತ ಸಿಗ್ಬೋದು, ಸಿಗದೇನೂ ವೆಯ್ಟಿಂಗ್ ಟೈಮ್ ಇರ್ಬೋದು.
ಸಿಗ್ಬೋದು, ಸಿಗ್ದೇನೆ ಇರ್ಬೋದು. ಹೌದು, ಯಾಕಂದರೆ ಎಷ್ಟೊಂದು ಜನ ವರ್ಷಾನುಗಟ್ಟಲೆ ವೆಯ್ಟ್ ಮಾಡ್ತಾ ಇರ್ತಾರೆ, ಅದಾದ ನಂತರ ನಾವು ಕಾಣಿಸ್ಕೊಳ್ತೀವಿ ಮತ್ತೆ.
ಹೌದು ಹೌದು, ಖಂಡಿತ. ಹೌದು.
ಆದ್ರೆ ಆ ಟೈಮಲ್ಲಿ ಹೆಂಗೆ ಅವರು ಮಾಡಬೇಕು ಅಂತ?
ಅದೇ ಆ್ಯಕ್ಚುಲಿ ಆ ಟೈಮಲ್ಲಿ ನಾವು ಏನಾದರೂ ಒಂದು ಪಾಸಿಟಿವ್ ಆಗಿ ಯೂಸ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಲೈಕ್ ಇವಾಗ ತುಂಬ ನಿಮಗೆ ಮುಂಚೆ ಥರ ಇಲ್ಲ.
ಹ್ಞೂ
ನಾವೆಲ್ಲ ಇದ್ದಾಗ ಲೈಕ್ ಅವಾಗೆಲ್ಲ ಇನ್ಸ್ಟಾಗ್ರಾಮ್, ಸೋಷಲ್ ಮೀಡಿಯಾ ತುಂಬ ಕಮ್ಮಿ ಇತ್ತು.
ಬೇರೆ ಥರ ಇತ್ತು, ಕಮ್ಮಿ. ಹೌದು.
ಈಗ ನೀವೇ ನೋಡ್ತಿದ್ದೀರ ಸೋಷಲ್ ಮೀಡಿಯಾ ಲೈಕ್ ಇನ್ಸ್ಟಾ, ಯೂಟ್ಯೂಬ್ ಆಗ್ಬೋದು, ನಿಮ್ಮದೇ ವೀಡಿಯೋಸ್ ಮಾಡ್ಕೊಂಡೇನೋ ಒಂದು ಬ್ಯುಸಿಯಾಗಿರ್ಬೇಕಷ್ಟೆ.
ಮತ್ತು ಕಾಂಪಿಟೇಷನ್ ಕೂಡ ಜಾಸ್ತಿ. ಹೌದು ಹೌದು. ಹ್ಞೂ ಓಕೆ. ತಾಳ್ಮೆ ಇಂಪಾರ್ಟೆಂಟ್ ಆಗುತ್ತಾ ಅಂತ ಇದಕ್ಕೆ?
ತುಂಬ ಇಂಪಾರ್ಟೆಂಟ್, ಪೇಷನ್ಸ್ ಅಂತೂ ಬೇಕೇ ಬೇಕು.
ಓಕೆ.
ತುಂಬ ನಾವು ಲೋ ಆಗಿ ಫೀಲ್ ಆಗಬಾರ್ದು, ಅಯ್ಯೋ ನಂಗೆ ಯಾವುದೂ ಸಿಗ್ತಾ ಇಲ್ವಲ್ಲ, ನಮಗಿರೋ ಕಾಂಟ್ಯಾಕ್ಟ್ಸ್ಗೆ ಫಸ್ಟ್ ನಾವು ಅವರೇ ಫೋನ್ ಮಾಡಲಿ ಅಂತ ನಾವು ವೆಯ್ಟ್ ಮಾಡಬಾರ್ದು.
ಹ್ಞೂ ಹೌದೌದು. ಹ್ಞೂ ಹ್ಞೂ
ಅವ್ರಿಗೂ ತುಂಬ ಈಗ ಕಾಂಪಿಟೇಷನ್ ಇರೋದ್ರಿಂದ ನಾವು ಅವ್ರಿಗೆ ನೆನಪಿಸ್ಬೇಕು, ಸರ್ ನಾನೀಗ ಫ್ರೀ ಇದ್ದೀನಿ. ಅವ್ರೇನು ಅಂದ್ಕೊಂಡಿರ್ತಾರೆ, ಓ ಇವ್ರು ಆ ಲ್ಯಾಂಗ್ವೇಜಲ್ಲಿ ಬ್ಯುಸಿ ಇದ್ದಾರೆ, ಆ ಥರ ಇದು ಮಾಡ್ತಾರೆ.
ಹ್ಞೂ ಇದ್ದಾರೇನೋ, ಹೌದು.
ನಾವು ಫೋನ್ ಮಾಡ್ಬೋದು, ಅದು ತಪ್ಪಿಲ್ಲ ಅಂತ ಅನಿಸುತ್ತೆ.
ಹ್ಞೂ ತಪ್ಪಿಲ್ಲ, ಹೌದು. ಯಾಕಂದ್ರೆ ಅವ್ರಿಗೂ ಕೂಡ ಗೊತ್ತಿರಲ್ಲ.
ಹೌದು.
ಹೌದು. ಓಕೆ, ನಿಮ್ಗೆ ಯಾವುದಾದ್ರೂ ಒಂದು ಕ್ಯಾರೆಕ್ಟ್ರಿಗೆ ಕಾಲ್ ಬಂತಪ್ಪ, ಇದನ್ನು ಮಾಡಿ ಒಂದು ಪಾತ್ರ ಅಂತ ಹೇಳಿದಾಗ ಇದು ಒಪ್ಕೊಳ್ಳೋದಾ ಬೇಡವಾ ಅಂತ ಕನ್ಫ್ಯೂಷನ್ ಇರುತ್ತೆ.
ಹ್ಞೂ ಹ್ಞೂ
ಸೊ ನಿಮ್ಗೆ ಯಾವ ರೀತಿ ಆದರೂ ಆಯಿತಾ ಆ ಥರ?
ತುಂಬ ಸಲ ಆಗಿದೆ. ಇವಾಗ ಎಷ್ಟೊಂದು ಸೀರಿಯಲ್ಲು ಲೈಕ್ ಲುಕ್ ಟೆಸ್ಟ್ಗೆಲ್ಲ ಹೋಗಿರ್ತೀವಿ, ಸೆಲೆಕ್ಟೆಡ್ ಅಂತಲೂ ಅಂದಿರ್ತಾರೆ, ಏನೋ ಒಂದು ಕಾರಣಕ್ಕೆ ಆಮೇಲೆ ಫೋನ್ ಬರೋಲ್ಲ.
ಹ್ಞೂ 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 ಹ್ಞೂ
ಸೊ ಓಕೆ, ಕೇಳಿದಾಗ ಏನೋ ಒಂದು ರೀಸನ್ಸ್ ಹೇಳ್ತಾರೆ, ಅದು ನಮಗೆ ವ್ಯಾಲಿಡ್ ಅಂತಲೂ ಅನಿಸಲ್ಲ.
ಹೌದು.
ಸರಿ ಓಕೆ, ಆಮೇಲೆ ಒಂದು ಪಾಯಿಂಟ್ ಆಫ್ ಟೈಮ್ ಅಂದಮೇಲೆ ಗೊತ್ತಾಗುತ್ತೆ ಅದೇನೋ ಆಗಿ ಸೀರಿಯಲ್ಲೇ ಸ್ಟಾಪ್ ಆಗಿಬಿಟ್ಟಿರುತ್ತೆ ಮಧ್ಯದಲ್ಲಿ, ಇಲ್ಲ ಏನೋ ಪೇಮೆಂಟ್ ಪ್ರಾಬ್ಲಮ್ ಇರುತ್ತೆ.
ಸ್ಟಾಪ್ ಆಗಿದೆ ಅಂತ. ಹಾಂ ಹಾಂ
ಅವಾಗ ಅನಿಸುತ್ತೆ, ಅಪ್ಪ ಸದ್ಯ ಸೆಲೆಕ್ಟ್ ಆಗದೆ ಇದ್ದಿದ್ದೆ ಒಳ್ಳೇದಾಯಿತು, ದೇವ್ರೇನೋ ಹಿಂದೇಟ್ ಹಾಕಿದ್ದು ಒಳ್ಳೇದೇ, ಆ ಥರ ಅನಿಸಿದೆ ನನಗೆ.
ಹಾಂ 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 ಹಾಂ. ಓಕೆ.
ಈಗ ಶೂಟಿಂಗ್ ಎಲ್ಲ ಆಗಿ ಆಮೇಲೆ ಕ್ಯಾನ್ಸಲ್ ಆಗಿರುವಂಥದ್ದು ಆ ಥರ ಏನಾದರೂ ಆಗುತ್ತಾ ಅಂತ?
ಓ, ಆಗಿದೆ. ನಂಗೆ ತಮಿಳಲ್ಲಿ ಆ ಥರ ಆಗಿದೆ.
ಹ್ಞೂ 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 ಓಕೆ, ಹಾಂ.
ಒಂದು ಒಳ್ಳೆ ಪ್ರೊಡಕ್ಷನ್ದು ಎಲ್ಲ ಸೆಲೆಕ್ಟ್ ಆಗಿ ಆಲ್ಮೋಸ್ಟ್ 3 ಮಂತ್ಸ್ ಶೂಟ್ ಮಾಡಿದರು, ನೆಗೆಟಿವ್, ಮೇಯ್ನ್ ನೆಗೆಟಿವು.
ಹ್ಞೂ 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 ಹ್ಞೂ
ಆಮೇಲೆ all of a sudden phone ಮಾಡಿ ಕೂಲಾಗಿ ಹೇಳ್ಬಿಟ್ರು, ಮೇಡಮ್ ಇಲ್ಲ ಚಾನಲಲ್ಲಿ ಫ್ಯಾಮಿಲಿನೇ ಚೇಂಜ್ ಮಾಡೋಕ್ಕೆ ಹೇಳ್ಬಿಟ್ರು, ರೀಪ್ಲೇಸ್ ಮಾಡೋಕ್ಕೆ, overall full family change, so next ಮಂತಿಂದ ನೀವು ಬೇರೆ ನೋಡ್ಕೋಬೋದು ಅಂದರು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಲೈಕ್ ಏನಾಯಿತು ರೀಸನ್ನು ಅವ್ರೇನು ವ್ಯಾಲಿಡ್ ಕೊಟ್ಟಿಲ್ಲ, ಚೆನ್ನಾಗಿತ್ತು ಎಲ್ಲ, ಶೂಟೆಲ್ಲ ಚೆನ್ನಾಗಿ ಮಾಡಿದರು.
ಹ್ಞೂ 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 ಹೌದು, ಹೇಳೋಕ್ಕಾಗಲ್ಲ, ಕರೆಕ್ಟ್.
ಓಕೆ, ಏನೂ ಮಾಡೋಕ್ಕಾಗಲ್ಲ ಅಲ್ಲ, ಫೈನಲ್ ಟೆಲಿಕಾಸ್ಟ್ ಆಗೋವರೆಗೂ ನಾವು ಹೇಳೋಕ್ಕಾಗಲ್ಲ.
ವಿಲನ್ ಕ್ಯಾರೆಕ್ಟ್ರ್ ನೀವು ಮಾಡ್ತಾ ಇದ್ದೀರಾ, ಸೊ ನಿಮಗೆ ಹೊರಗಡೆ ಜನ ಏನಂತ ಹೇಳ್ತಾರೆ, ಯಾಕೆ ನೀನು ಆ ಕ್ಯಾರೆಕ್ಟ್ರ್ ಮಾಡ್ತಾ ಇದೀಯಾ ಅಂತ ಏನಾದರೂ ಕೇಳಿದಿದೆಯಾ ಅಂತ?
ಹ್ಞೂ ಕೇಳ್ತಾರೆ, ಯಾಕೆ ಇಷ್ಟೊಂದು ಟಾರ್ಚರ್ ಮಾಡ್ತೀರಾ, ಆ ಮಗು ತುಂಬ, ಹೀರೋಯಿನ್ಗೆ ಮಗು ಅಂತ ಕರೆದ್ಬಿಟ್ಟು, ಆ ಮಗು ಎಷ್ಟು ಕಷ್ಟಪಡುತ್ತೆ, ನೀವು ಕಷ್ಟ ಕೊಡ್ತಾನೆ ಇರ್ತೀರಲ್ಲ, ಆ ಥರ ಎಲ್ಲ ಕೇಳ್ತಾರೆ.
ಹ್ಞೂ, ಹೌದೌದು. ಓಕೆ. ಹ್ಞೂ
ಬಟ್ ಡೈರೆಕ್ಟಾಗಿ ನನ್ನ ನೋಡಿದಾಗ ನೀವು ಇಷ್ಟು ಸೈಲೆಂಟಾಗಿ ಅನಿಸ್ತೀರಾ, ಅಲ್ಲಿ ನೋಡಿದ್ರೆ ಆ ಥರ ಮಾಡ್ತೀರಾ ಅಂತ ಅವರೇ ರಿಯಲೈಸ್ ಆಗ್ತಾರೆ.
ಹ್ಞೂ ಹೌದು. ಓಕೆ. ಬೇರೆ ಫ್ರೀ ಟೈಮಲ್ಲೆಲ್ಲ ಏನು ಮಾಡ್ತೀರಾ?
ಫ್ರೀ ಟೈಮ್ ಇದ್ದರೆ ಯೂಶ್ವಲಿ ನನಗೆ ಫ್ರೆಂಡ್ಸ್ನ ಮೀಟ್ ಮಾಡೋದು ತುಂಬ ಇಷ್ಟ. ನನ್ನ ಹಳೆ ಫ್ರೆಂಡ್ಸ್ ಆಲ್ಮೋಸ್ಟ್ ಒಂದು 25 ಇಯರ್ಸಿಂದ ಫ್ರೆಂಡ್ಸು ಇದ್ದಾರೆ ನನಗೆ.
ಹ್ಞೂ ಹ್ಞೂ
ಸೊ ಅವ್ರನ್ನೆಲ್ಲ ಮೀಟ್ ಮಾಡ್ತಿರ್ತೀನಿ. ಆಮೇಲೆ ಕ್ಲೀನಿಂಗ್ ಹುಚ್ಚಿದೆ ನನಗೆ, ಕ್ಲೀನ್ ಮಾಡ್ತಾ ಇರ್ತೀನಿ ಏನಾದರೂ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಆಮೇಲೆ ಇದು ನಿಮ್ಮ ಒಂದು ಬ್ಯೂಟಿ ಸೀಕ್ರೆಟು ಅಂತ?
ಸೊ ಅದು ಮೇಯ್ನ್ ನನಗೆ. ಆ ಥರ ಏನಿಲ್ಲ, ಏನಂದರೆ ಪಾಸಿಟಿವ್ ಆಗಿರಬೇಕು, ಆದಷ್ಟು ನಮ್ಮ ಸುತ್ತ ಇರೋರನ್ನ ಪಾಸಿಟಿವ್ ಆಗಿರೋಕ್ಕೆ ಪ್ರಯತ್ನ ಪಡಬೇಕಷ್ಟೆ.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ತುಂಬ ಜನ ನೋಡ್ತೀವಿ, ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೂ ಡಿಪ್ರೆಸ್ಡ್ ಆಗಿಬಿಡ್ತಾರೆ.
ಓಕೆ.
ಸೊ ನನಗೇನಂದರೆ ಒಂದು ಲೈಫೇ ಶಾರ್ಟ್ ಇದೆ, ಸೊ ಅದನ್ನು ಪಾಸಿಟಿವ್ ಆಗಿ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಹ್ಞೂ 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 ಓಕೆ. ಬೆಳಿಗ್ಗೆ ಎಲ್ಲ ಎಷ್ಟು ಗಂಟೆಗೆ ಏಳ್ತೀರಾ? ಯೋಗ ಏನಾದರೂ ಆ ಥರ ಏನಾದರೂ ಇದೆಯಾ ಅಂತ?
ಯೋಗ ಎಲ್ಲ ವಾಕ್ ಮಾಡ್ತೀನಿ, ಒಂದು 5000 to 6000 steps ಮಾಡ್ತೀನಿ.
ಓಕೆ.
ಬೆಳಗ್ಗೆ ಮಾರ್ನಿಂಗ್ ನನಗೆ ಶೂಟಿಂಗ್ ಇರಲಿ ಇಲ್ಲದೆ ಇರಲಿ, ಶೂಟಿಂಗ್ ಇದ್ದರೆ ನಾವು ಒಂದು 4:35ಗೆ ಏಳಲೇಬೇಕು.
ಹ್ಞೂ ಹ್ಞೂ
ಅದಕ್ಕೆ ಶೂಟಿಂಗ್ ಇಲ್ಲ ಅಂದರೆ 6 o'clock ಎದ್ದು ವಾಕ್ಗೆ ಹೋಗ್ಬಿಡ್ತೀನಿ ಅಷ್ಟೇ.
ಓಕೆ. ಫ್ರೀ ಟೈಮಲ್ಲಿ ಎಲ್ಲ ಆಚೆ ಹೋಗೋವಂಥದ್ದು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಆ ಥರ ಏನಾದರೂ?
ಹೊರಗಡೆ ಫ್ಯಾಮಿಲಿ ಅಂದರೆ ಹಸ್ಬೆಂಡ್ಗೆ ಶಾಪಿಂಗ್ ಇಷ್ಟ ಇಲ್ಲ.
ಓಕೆ.
ಅವ್ರಿಗೇನಂದರೆ ಹಿಂಗೆ ಹೋಗಬೇಕು, ಒಂದು ಪ್ರಾಡಕ್ಟ್ ಸೆಲೆಕ್ಟ್ ಮಾಡ್ಬಿಡು ಬಂದುಬಿಡ್ಬೇಕು.
ಪಟ್ಟಂತ ಬರಬೇಕು. ಹ್ಞೂ,
ನನಗೆ ಆ ಥರ ಅಲ್ಲ, ಒಂದು ಚಿಕ್ಕ ಒಂದು ಕುರ್ತಾ ತೊಗೊತೀವಂದರು ಒಂದು 2 hours shop ಮಾಡ್ತೀನಿ ನಿಧಾನಕ್ಕೆ ನೋಡಿ.
ಬೇಕಾಗತ್ತೆ, ಹೌದು.
ಸೊ ನನಗೇನಂದರೆ ಸೋಲೋ ಶಾಪಿಂಗೇ ಇಷ್ಟ, ಡಿಸ್ಟರ್ಬೆನ್ಸ್ ಇರಬಾರ್ದು ಯಾರು.
ಹ್ಞೂ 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 ಹೌದು, ಬೇಗ ಹೋಗೋಣ ಹೋಗೋಣ ಅರ್ಜೆಂಟ್ ಮಾಡ್ತಾಯಿದ್ರೆ ನಮಗೆ ತೊಗೊಳಕ್ಕೂ ಕೂಡ ಅಷ್ಟು ಕಂಫರ್ಟಬಲ್ ಆಗಲ್ಲ.
ಇವಾಗ ಯಾರಾದ್ರು ಫ್ರೆಂಡ್ಸನ್ನು ಕರ್ಕೊಂಡೋಗಿ, ಹೌದು, ಅದಕ್ಕೆ ನಾನು ಏನು ಮಾಡ್ತೀನಿ, ಸೋಲೋ ಶಾಪಿಂಗ್ ಹ್ಯಾಪಿಯಾಗಿ ಹೋಗ್ತೀನಿ, ಏನು ಬೇಕೋ ತೊಗೊತೀನಿ ಬರ್ತೀನಿ.
ಹ್ಞೂ ಹ್ಞೂ ಓಕೆ. ಫ್ಯಾಮಿಲಿಗೆಲ್ಲ ಯಾವ ರೀತಿ ಟೈಮ್ ಕೊಡ್ತೀರಾ ಅಂತ?
ಆ ಫ್ಯಾಮಿಲಿಗೆ ತುಂಬಾ ಟೈಮ್ ಕೊಡ್ತೀನಿ. ಇವಾಗ ನಾವು ಚೆನ್ನೈಗೆಲ್ಲ ಶೂಟ್ಗೆ ಹೋದ್ರೂ ಮ್ಯಾಕ್ಸಿಮಮ್ ನಂಗೆ ಅಲ್ಲಿ ಒಂದು ವಾರ ಇರ್ಬೋದು. ಆಮೇಲೆ ತುಂಬ ಮಿಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಯ್ಯೋ ಫ್ಯಾಮಿಲಿ ಮಧ್ಯದಲ್ಲಿ ಒಂದು 2 days ಇದ್ದರೂ ಕಳಿಸ್ಬಿಡ್ಬಾರ್ದಾ, ಆ ಥರ ಫೀಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಏನಂದರೆ ಇಲ್ಲೂ ನಾವು ಟೈಮ್ ಕೊಡಬೇಕಲ್ವ, ಅವರು ಪಾಪ ತುಂಬ ಸಪೋರ್ಟ್ ಮಾಡ್ತಾರೆ ಮನೇಲಿ ನನಗೂ.
ಹೌದು.
ಸೊ ಫ್ಯಾಮಿಲಿಗೆ ತುಂಬ ಮಿಸ್ ಮಾಡ್ಕೋತೀನಿ.
ಹ್ಞೂ ಹ್ಞೂ ಓಕೆ. ಒಂದು ವೇಳೆ ನೀವು ಆ್ಯಕ್ಟ್ರ್ ಆಗಿಲ್ಲ ಅಂದಿದ್ರೆ ಏನಾಗ್ತಾ ಇದ್ರಿ?
ಹ್ಞೂ ಹ್ಞೂ
ಅಂದರೆ ಎಷ್ಟೋ ಸರಿ ನೀವು ಕುತ್ಕೊಂಡು ಯೋಚನೆ ಮಾಡಿರ್ಬೋದು ಅಂತ ಅನ್ಕೊತೀನಿ.
ಹೌದು.
ಹ್ಞೂ
ಆ್ಯಕ್ಟರ್ ಆಗಿರಲಿಲ್ಲ ಅಂದರೆ ಮೇ ಬಿ ನಾನು ಈ HR field ತುಂಬ ಇಷ್ಟ ಆಯಿತು ನನಗೆ. ಮೇ ಬಿ HR ಏನಾದರೂ ಆಗ್ತಿದ್ದೆ ಅನಿಸುತ್ತೆ, ಆ ಫೀಲ್ಡ್ಗೆ ಹೋಗ್ತಿದ್ದೆ.
ಹ್ಞೂ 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 ಓಕೆ. ನೀವು ಸಾಂಗ್ ಕೂಡ ತುಂಬ ಚೆನ್ನಾಗಿ ಹೇಳ್ತೀರಾ ಅನ್ನೋದನ್ನ ಕೇಳಿಸ್ತೀವಿ. ನಿಮ್ಗೆ ಇಷ್ಟವಾದಂಥ ಒಂದು ಸಾಂಗಿನ ಒಂದು ಲೈನನ್ನು ಹೇಳಿದ್ರೆ ಸಾಕು.
ನಿಜವಾಗ್ಲೂ ಇಲ್ಲ, ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಆಡಲ್ಲ.
ಓಕೆ.
ನನಗೇನಂದರೆ ಇವರು ಡಿ ಬಾಸ್ ಫ್ಯಾನ್ ನಾನು, ಸೊ ಅವ್ರ ಸಾಂಗ್ಸ್ ಅಂದರೆ ಇಷ್ಟ ಅಷ್ಟೇ, ಕೇಳ್ತೀನಿ.
ಹ್ಞೂ ಹ್ಞೂ ಓಕೆ, ಒಂದು ಲೈನ್ ಹೇಳ್ಬೋದಾ?
ಸೊ ಎಲ್ಲರೂ ರಿಸ್ಕ್ ತೊಗೊಳಕ್ಕೆ ರೆಡಿ ಇದ್ದೀರಾ? ನಾನು ಹಾಡು ಕೇಳಿ ಆಮೇಲೆ ಓಡೋಗ್ಬೇಡಿ, ಇಲ್ಲೇ ಇರಿ.
ಓಕೆ.
ಸೊ ಈ ಸಾಂಗ್ ನಾನು ಸ್ಪೆಷಲ್ಲಾಗಿ ನಮ್ಮ ಹಸ್ಬೆಂಡ್ಗೆ ಆಮೇಲೆ ಡಿ ಬಾಸ್ಗೆ ಡೆಡಿಕೇಟ್ ಮಾಡ್ತೀನಿ.
ಡೆಡಿಕೇಟ್ ಮಾಡ್ತೀರಾ?
ಹೊಂಬಿಸಿಲಲ್ಲಿ ಹಿಂಗ್ಯಾಕೆ ಕಂಡಳು, ಒಮ್ಮೆಲೆ ತಿರುಗಿ ಹಿಂಗ್ಯಾಕೆ ನಕ್ಕಳು, ಹೊಂಬಿಸಿಲಲ್ಲಿ ಹಿಂಗ್ಯಾಕೆ ನಕ್ಕಳು, ಒಮ್ಮೆಲೆ ತಿರುಗಿ ಹಿಂಗ್ಯಾಕೆ ಕಂಡಳು, ನನ್ನ ಎದೆಗೆ ಅಲಾರಾಮು ಇಟ್ಟಳು, ಹೃದಯ ಒಂಟಿ ಕೊಪ್ಪಲು ಅದಕ್ಕೆ ಕಾಲು ಇಟ್ಟಳು. ಅಷ್ಟೇ.
ಓಕೆ
ಆಮೇಲೆ ಅದೊಂದು ಲೈನ್ ಹೇಳ್ತೀನಿ, ನೀವು ಜೊತೆಗೆ ಸೇರಿದ್ರೆ ಚೆನ್ನಾಗಿರುತ್ತೆ.
ಮೇಡಮ್ ನೀವು ಹೇಳಿ.
ಬೊಂಬೆ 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 ನನ್ನ ಮುದ್ದು ಬೊಂಬೆ, ಬೊಂಬೆ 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 ನನ್ನ ಮುದ್ದು ಬೊಂಬೆ. ಸಾರಿ, ಕೆಟ್ಟದಾಗಿದ್ದರೆ ಕ್ಷಮಿಸ್ಬಿಡಿ.
Thank you ma'am. Swathi ಅವರು ವಿಲನ್ ಕ್ಯಾರೆಕ್ಟರ್ ಮಾಡಿಲ್ಲ ಅಂದಿದ್ರೆ ಇನ್ನು ಬೇರೆ ಯಾವ ಕ್ಯಾರೆಕ್ಟರ್ ಮಾಡೋಕ್ಕೆ ನಿಮ್ಗೆ ಇಷ್ಟ?
ಪಾಸಿಟಿವ್ ರೋಲು ತುಂಬ ಇಷ್ಟ ನನಗೆ, ಅಂದರೆ ತುಂಬ ಸೆಂಟಿಮೆಂಟಲ್, ಅದು ಬೇಗ ಜನಕ್ಕೆ ರೀಚ್ ಆಗುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಸೊ ನಾನು ತೆಲುಗುಲ್ಲಿ ಮಾಡಿದ್ದೀನಿ, ಕನ್ಯಾದಾನಮ್ ಅಂತ ಜೆಮಿನಿಯಲ್ಲೇ ಮಾಡಿದೆ, ರೀಸೆಂಟಾಗಿ ಲಾಸ್ಟ್ ಇಯರ್ ಮಾಡಿದ್ದೆ.
ಓಕೆ.
ಅದಂತೂ ತುಂಬ ಸೆಂಟಿಮೆಂಟಲ್ ಒಂದು ಪಾಸಿಟಿವ್ ರೋಲು.
ಹ್ಞೂ ಹ್ಞೂ
ಐದು ಜನ ಹೆಣ್ಮಕ್ಳಿರ್ತಾರೆ.
ಓಕೆ.
ಸೊ ಹೇಗೆ ಸಿಸ್ಟರ್ಸ್ ಬಗ್ಗೆ ಬಾಂಡಿಂಗ್ ತುಂಬ ಚೆನ್ನಾಗಿ ಕ್ಯಾರೆಕ್ಟ್ರದು.
ಹ್ಞೂ ಹ್ಞೂ
ಸೊ ಹಾಗಾಗಿ ಪಾಸಿಟಿವ್ ರೋಲ್ಸು ಇಷ್ಟ ಆಗುತ್ತೆ
ಇಷ್ಟ ಆಗುತ್ತೆ. ಓಕೆ, ಸಿಕ್ಕಿದ್ರೆ ಏನಾದೊಂದು ಮಾಡ್ತೀರಾ ಅಂತ.
ಖಂಡಿತ.
ಓಕೆ.
ಪಾಸಿಟಿವ್ಗೂ ಇಷ್ಟ, ನೆಗೆಟಿವ್ ರೋಲು ಅಷ್ಟೇ ಇಷ್ಟ.
ಹ್ಞೂ ಹ್ಞೂ ಓಕೆ. ಅಮೃತವರ್ಷಿಣಿ 1500 ಅಷ್ಟು ಎಪಿಸೋಡ್ ಓಡ್ತು, ಅದ್ರ ಬಗ್ಗೆ ಏನು ಹೇಳ್ತೀರಾ? ಮತ್ತು ಅವಾರ್ಡ್ ಕೂಡ ನಿಮಗೆ ಬಂದಿದೆ.
ಹೌದು, ಅಮೃತವರ್ಷಿಣಿ ಬಗ್ಗೆ ಎಷ್ಟು ಹೇಳಿದ್ರು ಸಾಲಲ್ಲ.
ಹ್ಞೂ
ಆ್ಯಕ್ಚುಲಿ ಟೋಟಲಾಗಿ 1700 ಎಪಿಸೋಡ್ಸ್ ಕಂಪ್ಲೀಟ್ ಆಗಿದೆ ಅಮೃತವರ್ಷಿಣಿ, ಆಲ್ಮೋಸ್ಟ್ 6+ ಇಯರ್ಸ್.
ಹೌದು ಹೌದು. ಹ್ಞೂ ಒಂದು 7 ಇಯರ್ ಥರ.
ಅಂದರೆ ಒಂದೇ ಫ್ಯಾಮಿಲಿ ಥರ, ಒಂದು ಫ್ಯಾಮಿಲಿ ಥರ ವರ್ಕ್ ಮಾಡಿದ್ದೀವಿ ನಾವು.
ಓಕೆ. ಹ್ಞೂ
ಇವತ್ತಿಗೂ ಎಲ್ಲ ಆರ್ಟಿಸ್ಟ್ಗಳು ಟಚಲ್ಲಿದ್ದಾರೆ ಅಮೃತವರ್ಷಿಣಿಯಲ್ಲಿ ಮಾಡಿದವರು.
ಹಾಂ ಹಾಂ
ಎಲ್ಲರೂ ಮೀಟ್ ಆಗ್ತೀವಿ. ತುಂಬಾ ಸ್ಪೆಷಲ್ ಅನಿಸುತ್ತೆ ಅದು. ಲೈಕ್ ಆ ಕ್ಯಾರೆಕ್ಟ್ರು ತುಂಬ ಬೇಗ ಆಡಿಯನ್ಸಿಗೆ ರೀಚ್ ಆಯಿತು.
ಓಕೆ.
ಒಂದು ಚಿಕ್ಕ ಮಗುವಿಂದ ವಯಸ್ಸಾಗಿರೋವರೆಗೂ ಎಲ್ಲ ಕ್ಯಾರೆಕ್ಟರ್ಸು ಹೇಳೋರು.
ಬರೋ ನೋಡು, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು.
ಎಲ್ಲಾದರೂ ಆಚೆ ಹೋದಾಗ, ಮೇಡಮ್ ಈ ಕ್ಯಾರೆಕ್ಟ್ರ್ ತುಂಬ ಚೆನ್ನಾಗಿದೆ, ಇವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅಷ್ಟು ರೀಚ್ ಆಗಿದೆ ಅಂದರೆ ಅದು ಸಾಮಾನ್ಯದ ವಿಷಯ ಅಲ್ಲ.
ಓಕೆ.
ಆಮೇಲೆ ನಂಬಲ್ಲ, ನಾವು ಅವಾಗೆಲ್ಲ ಫಂಕ್ಷನ್ಸ್ಗೆ ಹೋಗ್ತಿದ್ವಿ ಬೇರೆ ಇದಕ್ಕೆ, ಬಿಜಾಪುರ ಆ ಸೈಡೆಲ್ಲ.
ಹ್ಞೂ ಹ್ಞೂ
ನಾವು ಬರ್ತೀವಿ ಗೆಸ್ಟಾಗಿ ಅಂದರೆ ಆ ರೋಡಲ್ಲಿ ನಿಂತ್ಕೊಂಡೇ ಕಾಯೋರು, ಅಮೃತ ಬರ್ತಾರೆ, ವರ್ಷ ಬರ್ತಾರೆ ಅಂತ.
ಹ್ಞೂ ಹ್ಞೂ ಬರ್ತಾರೆ ಅಂತ.
ಅಷ್ಟು ಕ್ರೇಜು. ಮೂವಿ ಅವ್ರಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೋ ನಮಗೂ ಅಷ್ಟೇ ಕಿರ್ಚ್ಕೊಂಡು ಅಷ್ಟು welcome ಮಾಡೋರು.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಆವಾಗ ಹೇಗಿರ್ತಾಯಿತ್ತು ನಿಮ್ಗೆ, ಹೇಗೆ ಅನಿಸ್ತಾ ಇತ್ತು?
ಅಯ್ಯೋ, ತುಂಬ ಸಂತೋಷ ಆಗೋದು ನನಗಂತೂ. ಲೈಕ್ ಅಳುನೇ ಬಂದ್ಬಿಡೋದು. ಆ ಬಿಜಾಪುರ ಸೈಡ್ಗೆ ಹೋದಾಗ ಅವ್ರು ಉತ್ತರ ಕರ್ನಾಟಕ ಸೈಡ್ ತುಂಬ ಪ್ರೀತಿ ತೋರಿಸ್ತಾರೆ.
ಹ್ಞೂ
ಒಂದೊಂದು ಮನೆಯಲ್ಲೂ ಕರೆದು ನಮ್ಗೆ ಊಟ ಹಾಕ್ತಾರೆ, ನೀವು ತಿನ್ನಬೇಕು, ಹೊಟ್ಟೆ ಫುಲ್ ಮಾಡಿ ಒಂದು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಕಳಿಸ್ತಾರೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಸಿಗಲ್ಲ, ನಿಜ, ಯಾರಿಗೂ ಸಿಗಲ್ಲ.
ಒಂಥರ ಆ ಥರ ಎಲ್ರಿಗೂ ಸಿಗಲ್ಲ ರೆಸ್ಪೆಕ್ಟ್ ಎಲ್ಲ, ತುಂಬ ಖುಷಿ ಆಗುತ್ತೆ.
ಹೌದು, ಆ ರೆಸ್ಪೆಕ್ಟೇ ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ ಮನಿಗಿಂತ, ನಿಜ.
ಹೌದು ಹೌದು.
ಓಕೆ. ಆಮೇಲೆ ದರ್ಶನ್ ಫ್ಯಾನ್ ಅಂತ ಕೇಳ್ಪಟ್ವಿ. ಹ್ಞೂ ಹ್ಞೂ
ನಾನಂತೂ ತುಂಬ ದೊಡ್ಡ ಫ್ಯಾನ್. ಆಲ್ಮೋಸ್ಟ್ ಅವ್ರು ಎಂಟ್ರಾದ್ರಲ್ಲ 2002, ಅವಾಗಿಂದನೂ ಇವಾಗ ತನಕನೂ ನನ್ನ ಫೇವ್ರೆಟ್ ಸ್ಟಾರ್ ಅಂದರೆ ದರ್ಶನ್ ಅವರೇ.
ಹ್ಞೂ ಹ್ಞೂ ಓಕೆ
ಸೊ ನಾನು ಪ್ರೇ ಮಾಡ್ಕೋತಿದ್ದೀನಿ ಅವ್ರ ಜೊತೆ ಒಂದು ಆ್ಯಕ್ಟ್ ಮಾಡೋಕೆ ಒಂದು ಚಿಕ್ಕ ಪಾತ್ರ ಆದರೂ ಒಂದು ಆಪರ್ಚುನಿಟಿ ಸಿಗಬೇಕು ಅಂತ.
ಓಕೆ.
ಏನಂದರೆ ಅವ್ರದ್ದು ಯಾವುದೇ ಮೂವಿ ರಿಲೀಸ್ ಆಗಲಿ, ನಾನು ಚೆನ್ನೈಯಲ್ಲಿದ್ದರೂ ಅಷ್ಟೇ ಫಸ್ಟ್ ಡೇ ವಿತೌಟ್ ಮಿಸ್ ಹೋಗಿ ಹೋಗ್ತೀನಿ.
ಓಕೆ. ಹ್ಞೂ ಹ್ಞೂ
ನನ್ನ ಜೊತೆ ಫ್ರೆಂಡ್ಸ್ನೂ ಕರ್ಕೊಂಡು ಹೋಗ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿದ್ದರೆ ನಮ್ಮ ಹಸ್ಬೆಂಡ್ ಫಿಕ್ಸು ಬರಲೇಬೇಕು. So first day without miss ಹೋಗ್ತೀವಿ.
ಓಕೆ. ಆಮೇಲೆ ತಮಿಳಲ್ಲಿ ಕೂಡ ಒಂದು ಸೀರಿಯಲ್ ತುಂಬ ಎಪಿಸೋಡ್ಗಳಾಯಿತು, ವರ್ಷಗಳು ಓಡ್ತು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು. ಕನ್ನಡ ಆದಮೇಲೆ ಲೈಕ್ ನನಗೆ ಇಮಿಡಿಯೇಟ್ ಒರೂರ್ಲೋ ರಾಜ್ಕುಮಾರಿ ಅಂತ ತಮಿಳಲ್ಲಿ ಸಿಕ್ತು, ಜೀ ತಮಿಳಲ್ಲಿ. ಅದು ಆಲ್ಮೋಸ್ಟ್ 1000 ಎಪಿಸೋಡ್ಸ್ ಓಡ್ತು, 5 ಇಯರ್ಸ್.
ಹ್ಞೂ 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 ಹ್ಞೂ
ಅಲ್ಲೂ ಅಷ್ಟೇ ತುಂಬ ಫಸ್ಟ್ ಸೀರಿಯಲ್ ಅಲ್ವಾ ತಮಿಳು, ಹೇಗಿರುತ್ತೋ ಏನೋ ಅಂತ ಒಂದು ಭಯ ಇರ್ತಿತ್ತು. ಅಲ್ಲೂ ಒಂದು ಒಳ್ಳೆ ಟೀಮ್ ಸಿಕ್ಕಿ ತುಂಬ ಸಪೋರ್ಟ್ ಮಾಡಿದ್ರು.
ಓಕೆ. ಹ್ಞೂ
ಅದು ತುಂಬ ಚೆನ್ನಾಗಿ ರೀಚ್ ಆಯಿತು. ನೆಗೆಟಿವ್ ವರ್ಷ ಹೇಗೋ ಹಾಗೆ ಅಲ್ಲಿ ಕಣ್ಮಣಿ ಅಂತ ರೋಲು ತುಂಬ ಚೆನ್ನಾಗಿತ್ತು.
ಹ್ಞೂ ಓಕೆ. ಹ್ಞೂ ಹ್ಞೂ ಹಾಗೆ ನಿಮ್ಮದು ಲವ್ ಸ್ಟೋರಿ ಹೇಗಿತ್ತು?
ಲವ್ ಸ್ಟೋರಿ ಅಂದರೆ ನಮ್ಮದು ಒಂಥರ ಅದರಲ್ಲಿ ಸ್ಯಾಡ್ ಮೊಮೆಂಟ್ಸು ಇದೆ, ಹ್ಯಾಪಿ ಮೊಮೆಂಟ್ಸು ಇದೆ.
ಓಕೆ.
ಒಂದು ನಾವು 9th ಸ್ಟ್ಯಾಂಡರ್ಡಿಂದನೇ ಲವ್ ಸ್ಟಾರ್ಟ್ ಆಗಿದ್ದು.
ಹಾಂ ಹಾಂ.
ನಮ್ಮ ನೈಬರೇ ಅವರು.
ಓಕೆ.
ಸೊ ಅನಿಲ್ ಅಂತ ಅವ್ರ ಹೆಸರು.
9th ಸ್ಟ್ಯಾಂಡರ್ಡಲ್ಲೇ ಲವ್ ಮಾಡ್ತಾಯಿದ್ರಿ. ಓಕೆ.
ಸೊ ಪಕ್ಕದ ಮನೆ ಹುಡುಗ ಅವರು.
ಹ್ಞೂ ಹ್ಞೂ ಅಂದರೆ ನಿಮ್ಮ ಮನೇಲೆಲ್ಲ ಗೊತ್ತಿತ್ತಾ?
ಸೊ ಏನು ನಮ್ಮ ಮನೇಲಿ ಇಮ್ಮಿಡಿಯೇಟಾಗಿ ಒಂದು 6 ಮಂತ್ಸಿಗೆ ಗೊತ್ತಾಗೋಯ್ತು, ಜಾಸ್ತಿ ಟೈಮ್ ತೊಗೊಳ್ಳಿಲ್ಲ.
ಹ್ಞೂ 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 ಓಕೆ.
ಈಗ ಸಿಕ್ಕಾಕೊಂಡ್ವಿ. ಲೈಕ್ ಅವ್ರು ನಮ್ಮ ಮನೆಗೆ ಬರೋರು ಅಂದರೆ ನಾವು ಆಗ ಚೈಲ್ಡಿಶ್ ಅಲ್ವಾ, ಒಂದು ಆಟ ಆಡೋದು, ಕೇರಮ್ ಬೋರ್ಡ್, ಬ್ಯಾಡ್ಮಿಂಟನ್ ಎಲ್ಲ ಆಡ್ತಿದ್ವಿ.
ಹ್ಞೂ ಹ್ಞೂ ಹಾಂ, ಗೊತ್ತಾಗ್ತದೆ. ಹೌದು. ಹ್ಞೂ
ಹಾಗೆ ಮನೇಲಿ ಗೊತ್ತಾಯಿತು, ತುಂಬ ಇಶ್ಯೂ ಆಯಿತು ಮನೇಲಿ. ಯಾವ ಮನೇಲೂ ಒಪ್ಪಲ್ಲ ಯೂಶ್ವಲಿ, ಗೊತ್ತಲ್ಲ, ಇನ್ನೂ ಮೆಜಾರಿಟಿನೂ ಆಗಿಲ್ಲ ಆಗಲೇ ಅಂತ.
ಹ್ಞೂ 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 ಹೌದು, ಅದು 9 ಸ್ಟ್ಯಾಂಡರ್ಡ್. ಹೌದೌದು.
ಅದು ನನಗೇನಂದರೆ ನಾನೇ ದೊಡ್ಡ ಮಗಳು. ಸೊ ಅವ್ರಿಗೇನಂದರೆ ನೀನು ಓದೋದು ಬಿಟ್ಟು ಇದರಲ್ಲೇ ಎಲ್ಲಿ ನಿನ್ನ ಲೈಫ್ ಸ್ಪಾಯ್ಲ್ ಮಾಡ್ಕೊತೀಯ ಅಂತ ಪೇರೆಂಟ್ಸಾಗಿ ಅವ್ರ ರೆಸ್ಪಾನ್ಸಿಬಿಲಿಟಿ ಇರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ತುಂಬ ಟೈಮ್ ತೊಗೊಂಡು ಇಲ್ಲ ನಾನು ಎಜುಕೇಷನ್ ಎಲ್ಲ ಮುಗಿಸಿ ನಾನು ಒಂದು ಕೆಲಸ ಅಂತ ಹೋದ್ಮೇಲೆ ನಾನು ಮದುವೆ ಆಗೋದು ಅಂತೆಲ್ಲ ಮಾತಾಡಿ, ನಾನು ಎಲ್ಲೂ ಓದೋದ್ರಲ್ಲಿ ಮಾತ್ರ ಒಳ್ಳೆ ಲೈಕ್ ಡಿಸ್ಟಿಂಕ್ಷನ್ನೇ ಬರ್ತಿದ್ದೆ.
ಹ್ಞೂ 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 ಹ್ಞೂ
ಚೆನ್ನಾಗಿ ಓದಿ ಅವ್ರಿಗೆ ಪ್ರೂವ್ ಮಾಡಿ ಕೆಲ್ಸಕ್ಕೆ ಹೋದ್ಮೇಲೆ ಮದುವೆ ಆಗಿದ್ದು.
ಓಕೆ.
ಹಾಯ್, ನನ್ನ ವೈಫ್ ಸ್ವಾತಿ. ಸೊ ವರ್ಷ ಅಂತ ಎಲ್ಲರೂ ಗುರ್ತಿಡಿತಾರೆ ಅವ್ರನ್ನ.
ಅವಳ ಬಗ್ಗೆ ನಂಗೆ ತುಂಬ ಖುಷಿ ಆಗುತ್ತೆ. ಅವಳು ಇಲ್ಲಿ ತನಕ ಅಚೀವ್ಮೆಂಟ್ ಏನು ಮಾಡಿದಾಳೋ ಅದು ನನಗೆ ತುಂಬ ಖುಷಿ ಆಗುತ್ತೆ, ಅವಳಿಗಿಂತ ನನಗೆ ಜಾಸ್ತಿ ಖುಷಿ ಆಗುತ್ತೆ. ಸೊ ನನಗೆ ಯಾವಾಗಲೂ ಅವಳು ಹೀಗೆ ಇನ್ನೂ ಬೆಳಿಬೇಕು ಅಂತ ನಾನು ಯಾವಾಗಲೂ ದೇವ್ರ ಹತ್ರ ಬೇಡ್ಕೋತೀನಿ. ಮತ್ತು ನಂದು ಅವಳದು ನಾವಿಬ್ಬರು ಲವ್ ಮಾಡಿ ಮದುವೆ ಆಗಿರೋದು. ಸೊ ನಂದು ಅವಳದೊಂದು ಏನಿಲ್ಲ ಅಂದ್ರೆ 21 ವರ್ಷ ಲವ್ ಸ್ಟೋರಿ ಇದೆ. ಸೊ ಅದು ಒಂದು ಮೂವಿನೇ ತೆಗಿಬೋದು ಅಂತ ಅಂದ್ಕೊಳ್ಳಿ. ನಂಗೆ ತುಂಬ ಖುಷಿ ಅವಳನ್ನ ಮದುವೆ ಮತ್ತು ಅವಳನ್ನ ಎಲ್ಲ ಒಂಥರ ಅದೃಷ್ಟ, ನಾನು ಅದೃಷ್ಟ ಮಾಡಿದ್ದೀನಿ ಅಷ್ಟೇ ಅವಳು ನನ್ನ ಲೈಫಲ್ಲಿ ಸಿಗೋದಕ್ಕೆ.
ಅವನ ಟೈಮ್ ಹೆಂಗಿತ್ತಂತ ಮದುವೆ ಸಂದರ್ಭ ಬಂದಂತಹ ಸಂದರ್ಭದಲ್ಲಿ?
ಮದುವೆವರೆಗೂ ಲೈಕ್ ನಮ್ಮ ಮನೇಲಿ ತುಂಬ ಇದಾಗೇ ಇದ್ದರು, ಒಪ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹೋಗ್ತಾ ಇರಲಿಲ್ಲ.
ನೋಡೋಣ ನೀನು ಫಸ್ಟ್ ಸೆಟ್ಲಾಗು, ಆ ಹುಡ್ಗನೂ ಸೆಟ್ಲಾಗಲಿ, ಆ ಥರನೇ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನನಗೆ ಹುಷಾರಿಲ್ಲದೆ ಒಂದು ಬ್ರೈನ್ ಟ್ಯೂಬರ್ ಮೆನಾಂಜಿಟಿಸ್ ಅಂತ ಒಂದು ಇನ್ಫೆಕ್ಷನ್ ಬಂತು ತಲೆ ಬ್ರೈನ್ಗೆ.
ಹ್ಞೂ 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 ಹ್ಞೂ
ಸೊ ತುಂಬ ಕೋಮಾಗಿ ಹೋಗಿ ನಾನು ಬದುಕಿದ್ದೆ ಹೆಚ್ಚು. ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ ಮನಸ್ಸು.
ಹ್ಞೂ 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 ಓಕೆ, ಹೌದು.
ಬಟ್ ಅದೆಲ್ಲ ಫೇಸ್ ಮಾಡಿದ್ದೀನಿ. ಇವತ್ತಿಗೆ ಇಷ್ಟು ಧೈರ್ಯವಾಗಿದ್ದೀನಿ ಅಂದರೆ ಇಷ್ಟೆಲ್ಲ ಎಕ್ಸ್ಪೀರಿಯನ್ಸೇ ಕಾರಣ.
ಹ್ಞೂ ಹ್ಞೂ ಓಕೆ.
ಸೊ ಅದು ತುಂಬ ಕೋಮಾಗಿ ಹೋಗಿದ್ದೆ. ಸೊ ಆ ಟೈಮಲ್ಲಿ ಇವರು ನಮ್ಮ ಅತ್ತೆ ಆಗೋರಾಗಿರ್ಬೋದು, ಹಸ್ಬೆಂಡ್ ಅನಿಲ್ ಅವರೆಲ್ಲ ತುಂಬ ಬಂದು ಜೊತೇಲಿ ಹಾಸ್ಪಿಟ್ಲಲ್ಲೇ ಇದ್ದರು.
ಹ್ಞೂ ಹ್ಞೂ
ಆಗಿನ್ನೂ ಮದುವೆನೂ ಆಗಿರಲಿಲ್ಲ, ಸೆಕೆಂಡ್ ಇಯರ್ ಡಿಗ್ರಿ ಓದ್ತಿದ್ದೆ.
ಹ್ಞೂ ಹ್ಞೂ
ಆಗ ನಮ್ಮ ಪೇರೆಂಟ್ಸ್ಗೆ ಒಂದು ರಿಯಲೈಸ್ ಆಯಿತು, ಇಷ್ಟೊಳ್ಳೆ ಫ್ಯಾಮಿಲಿ, ನಾವು ಯಾಕೆ ಇದು ಮಾಡಬಾರ್ದು, ಎಷ್ಟು ಅವಳನ್ನ ಪ್ರೀತಿ ಮಾಡ್ತಿದ್ದಾರೆ ಅವ್ರ ಅತ್ತೆ ಆಗಿರ್ಬೋದು.
ಒಂದು ಫಿಲಮ್ ಥರ ಆಯಿತು ಅಂತ ಹೇಳ್ಬೋದು.
<laughs> ಸ್ವಲ್ಪ ಅದೊಂದು ಮೊಮೆಂಟ್ ರಿಯಲೈಸ್ ಆಗಿ ಅವ್ರ ಪಾಡಿಗೆ ಸೈಲೆಂಟ್ ಆಗಿಬಿಟ್ರು ಆಗ್ಲಿಂದ, ಓಕೆ ನಿನ್ನಿಷ್ಟ ಅಂತ.
ಓಕೆ. ಹ್ಞೂ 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 ಹ್ಞೂ
ಆ್ಯಕ್ಚುಲಿ ನಮ್ಮ ಅತ್ತೆ ಬಗ್ಗೆ ಹೇಳ್ಬೇಕಂದ್ರೆ ಅವರು ಅಷ್ಟೇ ತುಂಬ ಸಪೋರ್ಟಿವು.
ಹ್ಞೂ
ನೀವು ನೋಡಿದಿರ ಈಗೆಲ್ಲ ಅತ್ತೆ ಸೊಸೆ ಹೆಂಗಿರ್ತಾರೆ, ಮಾತಾಡಲ್ಲ, ಇವರಿದ್ರೆ ಅವ್ರು ಬರಲ್ಲ.
ಹೌದು.
ನನ್ನ ಫ್ರೆಂಡ್ಸ್ಗೆ ತುಂಬ ಜನ ಆ ಥರ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಆ್ಯಕ್ಚುಲಿ ಟಚ್ ವುಡ್ ಲಕ್ಕಿ, ತುಂಬ ತುಂಬ ಚೆನ್ನಾಗಿ ನೋಡ್ಕೋತಾರೆ.
ಹ್ಞೂ ಹ್ಞೂ
ನಮ್ಮ ತಾಯಿ ಹೇಗೋ ಹಾಗೆ ಇಲ್ಲೂ ಅಷ್ಟು ಪ್ರೀತಿಯಾಗಿ ನೋಡ್ಕೋತಾರೆ.
ಓಕೆ. ಹ್ಞೂ ಹ್ಞೂ ಇಂಡಸ್ಟ್ರಿ ಅಂದಮೇಲೆ ಜಲಸ್ ಇರುತ್ತೆ, ಅವ್ರ ಮುಂದೆ ಬರಬಾರ್ದು ಈ ಥರ ಎಲ್ಲ ಇರುತ್ತೆ.
ಹೌದು.
ನಿಮ್ಗೇನಾದರೂ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ?
ಆ್ಯಕ್ಚುಲಿ ನಾನು ಆ ಥರ ಇಲ್ಲ. ಎಲ್ಲೋದ್ರೂ ನಾನು ಇವಾಗ ಎಷ್ಟೊಂದು ಜನ ಈ ಫೀಲ್ಡಲ್ಲಿ ಏನು ಮಾಡ್ತಾರೆ, ಗೊತ್ತಿರೋರಿದ್ರು ರೆಫರ್ ಮಾಡಲ್ಲ.
ಹ್ಞೂ ಹ್ಞೂ
ಇವಾಗ ಎಲ್ಲ ಕ್ಯಾರೆಕ್ಟರ್ಸು ನಾವೇ ಮಾಡೋಕ್ಕಾಗಲ್ಲ.
ಹೌದು.
ಯಾರಾದರೂ ನಮ್ಗೆ ಕೇಳ್ತಾರೆ ಮ್ಯಾನೇಜರ್ಸು, ಮೇಡಮ್ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಹೇಳಿ. ಕೆಲವ್ರು ತುಂಬ 80% ನಾನು ನೋಡಿದ್ದೀನಿ, ನನ್ನ ಪಕ್ಕದಲ್ಲೇ ಇರ್ತಾರೆ, ಏನು ಮಾಡ್ತಾರೆ ಅವ್ರು ರೆಫರೇ ಮಾಡೋಕ್ಕೋಗಲ್ಲ, ಇಲ್ಲ ಸರ್ ಯಾರೂ ಗೊತ್ತಿಲ್ಲ ಅಂದ್ಬಿಡ್ತಾರೆ.
ಹ್ಞೂ ಮಾಡಲ್ಲ, ಹೌದು, ಅದೇ.
ನಾನೇನು ಮಾಡ್ತೀನಿ ಪರವಾಗಿ, ನಾನೇ ಎಲ್ಲನೂ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹೌದು, ಮಾಡಲಿ, ಹೌದು.
ಸೊ ಅಟ್ಲೀಸ್ಟ್ ನನ್ನ ಫ್ರೆಂಡ್ಸ್ ಮಾಡಲಿ, ಖುಷಿ ಅಲ್ವಾ ಅಂದ್ಬಿಟ್ಟು
ಅವರಿಂದ ಇನ್ನೊಂದು ಹೆಲ್ಪ್ ಆದರೂ ನಮಗೆ ಸಿಗುತ್ತೆ, ನಿಜ.
ನನಗೆ ಯಾರು ಗೊತ್ತೋ ಅವ್ರ ಕಾಂಟ್ಯಾಕ್ಟ್ಸ್ ಕೊಡ್ತೀನಿ. ಒಂದೊಂದು ಸಲ ನನಗಿನ್ನೂ ಒಳ್ಳೊಳ್ಳೆ ರೋಲ್ಸ್ ಅವ್ರಿಗೆ ಸಿಕ್ಕಿರುತ್ತೆ.
ಹ್ಞೂ
ನನಗೆ ಆ ಥರ ಏನು ಜಲಸ್ ಇಲ್ಲ, ಮೇ ಬಿ ಬೇರೆಯವ್ರಿಗೂ ನನ್ನ ಬಗ್ಗೆ ಇರಲ್ಲ ಅಂತ ಅಂದ್ಕೋತೀನಿ.
ಇಲ್ಲ ಅಂತ ಅಂದ್ಕೊಂಡಿದ್ದೀರಾ?
ಸೊ ಗೊತ್ತಿಲ್ಲ.
ಓಕೆ. ರಿಯಾಲಿಟಿ ಶೋನಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಆ್ಯಕ್ಚುಲಿ ರಿಯಾಲಿಟಿ ಶೋ ಸೂಪರ್ ಜೋಡಿ ಸೀಸನ್ 2 ಮಾಡಿದ್ವಿ.
ಹ್ಞೂ ಹ್ಞೂ
ನಾವೇ ವಿನ್ ಆಗಿದ್ದದು. 10 ಜೋಡಿಗಳಿರ್ತಾರೆ.
ಹೌದು, ಗೊತ್ತು.
ಅದರಲ್ಲೂ ಅಷ್ಟೇ ತುಂಬ ಚಾಲೆಂಜಿಂಗ್ ಆಗಿತ್ತು, ಯಾಕಂದರೆ ನಮ್ಮ ಹಸ್ಬೆಂಡ್ಗೆ ಈ ಫೀಲ್ಡ್ ಹೊಸ್ದು.
ಹೌದು, ಹೊಸ್ತು.
ಇದಾದಮೇಲೆ ಅಮೃತವರ್ಷಿಣಿ ಎಲ್ಲ ಅವರು ಆ್ಯಕ್ಟ್ ಮಾಡಿದ್ದಾರೆ, ಆರ್ಟಿಸ್ಟಾಗಿ ಆ್ಯಕ್ಟ್ ಮಾಡಿದರು.
ಹ್ಞೂ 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 ಹೌದಾ? ಓಕೆ. ಹಾಂ.
ಸೊ ಅಲ್ಲಿ ಹೇಗೆ ಇವ್ರು ಮಾಡ್ತಾರೋ, ನಮಗಾದರೆ ಅಭ್ಯಾಸ ಇದೆ, ಲೇಟ್ ಶೂಟ್ಸ್ ಅದೆಲ್ಲ.
ಹ್ಞೂ
ಇವ್ರಿಗೆ ಹೇಗೆ ಅಲ್ಲಿ ಸೆಟ್ ಆಗುತ್ತೋ ಇಲ್ವೋ ಅಂತ ತುಂಬ ಹೆದರ್ಕೊಂಡಿದ್ದೆ. ಬಟ್ ತುಂಬ ಚೆನ್ನಾಗಿ ಅಲ್ಲೆಲ್ಲ ಫಿಸಿಕಲ್ ಆ್ಯಕ್ಟಿವಿಟೀಸು ಮಾಡಿ ತುಂಬಾ ಚೆನ್ನಾಗಿ ಮಾಡಿ ನಾವೇ ವಿನ್ ಆದ್ವಿ.
ಹ್ಞೂ ಹ್ಞೂ. ಓಕೆ.
ಅವ್ರ ಸಪೋರ್ಟ್ ತುಂಬ ಇತ್ತು ಅದರಲ್ಲಿ.
ಹ್ಞೂ ಹ್ಞೂ. ಅದು ನೀವು ಬಂದು ಹೇಳಿದ ತಕ್ಷಣ ಏನಂದ್ರು ನಿಮ್ಮ ಹಸ್ಬೆಂಡ್? ಒಪ್ಕೊಂಡ್ರಾ ಹಿಂಗೆ ಈ ರಿಯಾಲಿಟಿ ಶೋಗೆ?
ಖುಷಿ ಆಯಿತು, ಯಾಕಂದರೆ ಅವ್ರಿಗೂ ಒಂದು ಎಕ್ಸ್ಪೋಸ್ ಆಗೋಕ್ಕೆ ಒಂದಿದು, ಆಮೇಲೆ ನನ್ನ ರಿಯಲ್ ಲೈಫ್ ಬಗ್ಗೆ ಅಲ್ಲಿ ಗೊತ್ತಾಗುತ್ತೆ.
ಹ್ಞೂ ಹ್ಞೂ. ಗೊತ್ತಾಗುತ್ತೆ, ಹೌದು.
ಸೊ ಚೆನ್ನಾಗಿತ್ತು ಅದೊಂದು ಎಕ್ಸ್ಪೀರಿಯನ್ಸ್ ಎಲ್ಲ ಆರ್ಟಿಸ್ಟ್ಗಳ ಜೊತೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಇಂಡಸ್ಟ್ರಿಯಲ್ಲೇ ನಿಮಗೆ ಫ್ರೆಂಡ್ ಯಾರು, ತುಂಬ ಕ್ಲೋಸ್ ಯಾರು ಅಂತ?
ಇಂಡಸ್ಟ್ರಿಯಲ್ಲಿ ಅಂದರೆ ನನಗೆ ಅಮೃತ ರಜನಿ, ಅವಳು ತುಂಬ ಕ್ಲೋಸು.
ಹ್ಞೂ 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 ಹ್ಞೂ.
ಲೈಕ್ ಈಗಲೂ ನಾವು ಮೀಟ್ ಮಾಡ್ತೀವಿ, ಏನೇ ಇದ್ದರೂ ನಮ್ಮದು ಯಾವಾಗಲೂ ವಾಟ್ಸಪ್ ವಾಯ್ಸ್ ಮೆಸೇಜ್ ಅಷ್ಟೇ.
ಓಕೆ.
ಕಾಲ್ ಮಾಡೋಕ್ಕಿಂತ ಏನೇ ಇದ್ದರೂ ವಾಯ್ಸ್ ಮೆಸೇಜ್ 3 minutes 4 minutes ಹೋಗ್ತಾನೆ ಇರುತ್ತೆ.
ಹ್ಞೂ ಹ್ಞೂ
ಸೊ ಅದರಲ್ಲಿ ನಾವು ಇರ್ತೀವಿ. ಆಮೇಲೆ ರಕ್ಷಿತ್ತು ನನ್ನ ಕ್ಲೋಸೇ, ಹೀರೋ ಆಗಿ ಮಾಡಿದಾರಲ್ಲ ವಿಜಯ್, ಅವರೂ ಒಳ್ಳೆ ಫ್ರೆಂಡ್.
ಹ್ಞೂ ಹ್ಞೂ ಹ್ಞೂ. ಹೌದು, ರಕ್ಷಿತ್. ಹ್ಞೂ. ಹಾಂ, ವಿಜಯ್ ಸೂರ್ಯ. ಓಕೆ.
ವಿಜಯ್ ಸೂರ್ಯ ಅಲ್ಲ, ರಕ್ಷಿತ್ ಅಂದರೆ ಅವನ ಹೆಸರು ರಕ್ಷಿತ್ತು, ಸೀರಿಯಲಲ್ಲಿ ವಿಜಯ್ ದೇಸಾಯಿ ಅಂತ.
ಹಾಂ. ಹ್ಞೂ. ಹೌದಾ? Okay okay okay. ಆಮೇಲೆ ಫಿಲ್ಮು ಇಂಡಸ್ಟ್ರಿಗೆ ಬರಬೇಕು ಅಂತ ಏನಾದ್ರು ಅಂದ್ಕೊಂಡಿದ್ರೆ, ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೋಬೇಕು ಅಂತ?
ಆ್ಯಕ್ಚುಲಿ ಇಂಟ್ರೆಸ್ಟ್ ಇದೆ. ಅಂದರೆ ನಾನೊಂದು ಕಮರೋಟು ಚೆಕ್ ಪೋಸ್ಟಲ್ಲಿ ಒಂದು ಗೆಸ್ಟ್ ರೋಲಾಗಿ ಮಾಡಿದೆ, ಸೀತಾರಾಮ ಕಲ್ಯಾಣಲ್ಲಿ ಗೆಸ್ಟ್ ರೋಲೆ.
ಹ್ಞೂ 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 ಹ್ಞೂ
ಸೊ ಒಂದು ಒಳ್ಳೆ ಆಪರ್ಚುನಿಟಿ ಬರ್ತಿದೆ, ಒಂದೊಂದು ಸ್ಟೋರಿ ಹೇಳ್ತಾರೆ.
ಹ್ಞೂ
ಆಮೇಲೆ ಲೈಕ್ ಏನೋ ನನಗೆ ಸೆಟ್ ಆಗಲ್ಲ, ಇಲ್ಲ ಅವರು ಹೇಳೋವಾಗಲೇ ಒಂದೇನೋ ನೆಗೆಟಿವ್ ಅನಿಸಿರುತ್ತೆ.
ಹ್ಞೂ.
ಸೊ ನನಗೇನಾದರೂ ಕರೆಕ್ಟಾಗಿದ್ದರೆ ಮಾಡ್ಬೋದು. ಸೊ ಹಾಗಾಗಿ ಒಂದು ಒಳ್ಳೆ ಆಪರ್ಚುನಿಟಿಗೆ ವೆಯ್ಟ್ ಮಾಡ್ತಿದ್ದೀನಿ.
ಓಕೆ. ನಿಮಗೆ ಸುಮಾರು ಅವಾರ್ಡ್ಗಳು ಬಂದಿದೆ ನೋಡಿದ್ವಿ, ಯಾವಾಗೆಲ್ಲ ಬಂತು, ಹೇಗೆ ಅಂತ?
ಅಮೃತವರ್ಷಿಣಿಗೆ ಒಂದು 2 ಅವಾರ್ಡ್ಸ್ ಬಂತು ನೆಗೆಟಿವ್ ರೋಲ್ಗೆ. ಆಮೇಲೆ ತಮಿಳಲ್ಲಿ ಲೈಕ್ ನಾಮಿನೇಟ್ ಆಗಿದ್ದೆ ಮೇಯ್ನ್ ನೆಗೆಟಿವ್ ಲೀಡ್ಗೆ. ಆಮೇಲೆ ಸೂಪರ್ ಜೋಡಿ ವಿನ್ ಆಗಿದ್ದೀವಿ ಅದು. ಆಮೇಲೆ ತುಂಬ ಸ್ಕೂಲ್ಸಲ್ಲೆಲ್ಲ ಫಂಕ್ಷನ್ಸ್ ಕರೀತಾರಲ್ಲ, ಅಲ್ಲಿ ಸನ್ಮಾನ ಮಾಡಿದ್ದು, ಅದೊಂದಷ್ಟು ಮೊಮೆಂಟಮ್ಸ್ ಇದೆ.
ಹ್ಞೂ ಹ್ಞೂ. ಓಕೆ
ಅದೇ ನನ್ನ ಆಸ್ತಿ ಅಂತ ಹೇಳ್ಬೋದು.
ಓಕೆ. ಸ್ವಾತಿ ಅವರು ಇಂಡಸ್ಟ್ರಿಯಲ್ಲಿ ಯಾರಿಗಾದರೂ thanks ಹೇಳೋದಿದ್ರೆ ಯಾರಿಗೆ ಹೇಳ್ತೀರಾ?
ಆ್ಯಕ್ಚುಲಿ ತುಂಬ ಜನಕ್ಕಿದೆ, ಯಾಕಂದರೆ ಅವರೆಲ್ಲ ಸಪೋರ್ಟಿಂದನೇ ಇವತ್ತು 13 ಇಯರ್ಸ್ ಆದರೂ ಈ ಫೀಲ್ಡಲ್ಲಿದ್ದೀನಿ ಅಂದರೆ.
ಹೌದು.
ಸೊ ಮುಖ್ಯವಾಗಿ ನನಗೆ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದು Ravi Garni sir, Varshini character.
ಹ್ಞೂ ಹ್ಞೂ ಹ್ಞೂ
So ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಡೈರೆಕ್ಟರ್ ಕುಮಾರ್ ಸರ್, ಅವ್ರು ಟೀಚರ್ ಥರ ಇದ್ದು ನನಗೆ ಹೇಳ್ಕೊಟ್ಟು ಪ್ರತಿಯೊಂದಕ್ಕೂ ಮಾರ್ಕ್ಸ್ ಕೊಡೋರು, ಇವತ್ತು ನೀನು ಆ್ಯಕ್ಟಿಂಗಿಗೆ ಇಷ್ಟು ಮಾರ್ಕ್ಸು ಇಷ್ಟು ಮಾರ್ಕ್ಸ್ ಅಂತ.
ಹ್ಞೂ ಹ್ಞೂ.
ಸೊ ಕುಮಾರ್ ಸರ್ಗೆ, ಆಮೇಲೆ ಒಂದು ಕೋಆರ್ಡಿನೇಟರ್ ರವಿ ಅಂತಿದ್ದಾರೆ, ಅವ್ರ ಮುಖಾಂತರನೇ ನಂಗೆ ಅಮೃತವರ್ಷಿಣಿನೂ ಸಿಕ್ಕಿದ್ದು. ಸೊ ಅವ್ರಿಗೆ, ಆಮೇಲೆ ತಮಿಳಲ್ಲೂ ಅಷ್ಟೇ ಝೀ ತಮಿಳ್ ಆಗಿರ್ಬೋದು, ಝೀ ಕನ್ನಡ, ಅವರೆಲ್ಲ ಚಾನಲ್ವ್ರಿಗೂ ಮುಖ್ಯವಾಗಿ thanks ಹೇಳ್ತೀನಿ, ಒಳ್ಳೊಳ್ಳೆ ಆಪರ್ಚುನಿಟೀಸ್ ಕೊಟ್ಟಿದ್ದಾರೆ.
ಓಕೆ
ಸೊ ಹೀಗೆ ಸಪೋರ್ಟ್ ಮಾಡ್ತೀರಿ. ಹಾಗೆ ಮುಖ್ಯವಾಗಿ ನಮ್ಮ ಆಡಿಯನ್ಸ್ಗೆ ಎಲ್ಲ ಸೀರಿಯಲ್ಲು ನೋಡಿ ನನ್ನ ಎಲ್ಲ ಕ್ಯಾರೆಕ್ಟರ್ಸು ಇಷ್ಟಪಟ್ಟು ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು ಎಲ್ಲ ಮೆಸೇಜ್ ಮಾಡ್ತಿರ್ತೀರ. Thank you, thank you very much. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಬೇಕು. ಹಾಗೆ ನನ್ನ ಮೇಯ್ನ್ ಸಪೋರ್ಟ್ ನನ್ನ ಫ್ಯಾಮಿಲಿ, ಅವರಿಂದನೇ.
ಓಕೆ.
ಆ್ಯಕ್ಚುಲಿ ಆರ್ಟಿಸ್ಟ್ ಆಗಬೇಕು ಅಂತ ನನಗೂ ತುಂಬ ಇಷ್ಟ. ಬಟ್ ಏನಂದರೆ ಅದೇ ಎಲ್ಲರಿಗೂ ಅದು ಸಪೋರ್ಟ್ ಮಾಡಲ್ಲ. ಅದಕ್ಕೆ ನಾನು ನನ್ನ ವೈಫ್ ಸ್ವಾತಿನ ನೋಡಿ ನಾನು ಖುಷಿ ಪಡ್ತೀನಿ. ಸೊ ನಾನು ಅಷ್ಟೇ, ನಾನು ಅಲ್ಲಮನ ಬಯಲಾಟ ಅಂತ ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡಿದ್ದೀನಿ. ಅದಾದಮೇಲೆ ನನಗೆ ಸ್ವಾತಿಯಿಂದ, ಅಂದರೆ ನನ್ನ ವೈಫಿಂದ ನನಗೊಂದು ಸ್ಟೇಜ್ ಸಿಕ್ತು, ಸೂಪರ್ ಜೋಡಿ ಅಂತ ರಿಯಾಲಿಟಿ ಶೋ. ಸೊ ಅದರಲ್ಲೂ ನಾವು ಮಾಡಿ ಪಾರ್ಟಿಸಿಪೇಟ್ ಮಾಡಿ ಚೆನ್ನಾಗಿ ಅದರಲ್ಲಿ ವಿನ್ನರ್ ಸಹ ಆಗಿದ್ದೀವಿ. ಅದು ಬಿಟ್ಟು ನಾನು ಸ್ವಲ್ಪ ಸೀರಿಯಲ್ಸ್ ಎಲ್ಲ ಟ್ರೈ ಮಾಡ್ತಿದ್ದೀನಿ, ಈಗಲೂ ಮಾಡ್ತಾನೇ ಇದ್ದೀನಿ. ಸೊ ನೋಡಬೇಕು, ಒಳ್ಳೆ ಆಪರ್ಚುನಿಟಿಗೆ ನಾನು ವೇಟ್ ಮಾಡ್ತಾ ಇದ್ದೀನಿ.
ಓಕೆ, ಸ್ವಾತಿ ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಬಂದು ತುಂಬ ವಿಚಾರಗಳನ್ನು ಮಾತಾಡಿದ್ರಿ. ಜೊತೆಗೆ ತಾವು ರಿಯಲ್ ಲೈಫಲ್ಲಿ ಹೇಗಿರ್ತೀರಾ ಅನ್ನೋದನ್ನ ಇವತ್ತು ಆಡಿಯನ್ಸ್ಗೆ ತೋರಿಸ್ಕೊಟ್ಟಿದ್ದೀರಾ.
ಖಂಡಿತ.
Thank you madam.
Thank you so much. ನಿಮಗೂ ಕೂಡ Madhyamaranga ಟೀಮಿಂದ ನನ್ನ ಬಗ್ಗೆ, ನನ್ನ ಪರ್ಸ್ನಲ್ ಲೈಫ್ ಬಗ್ಗೆ ಆಡಿಯನ್ಸ್ ಗೊತ್ತಾಗೋಂಗೆ ಮಾಡಿದ್ರಿ. Thank you so much.
Thank you so much.